ಆತ್ಮೀಯ ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ಎಲ್ಲ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರಿಗೂ ಇಂದಿನ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪಾರ್ಥೇನಿಯಂ ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವಂತಹ ಸರ್ವೇ ಸಾಮಾನ್ಯವಾದಂತಹ ಕಳೆ. ಪಾರ್ಥೇನಿಯಂ ಒಂದು ರೀತಿಯಾದಂತಹ ಆಕ್ರಮಣಕಾರಿಯಾದಂತಹ ಕಳೆ, ಒಂದು ರೀತಿಯಾದಂತಹ ವಿನಾಶಕಾರಿಯಾದಂತಹ ಕಳೆ. ಹಲವಾರು ಸಂಘ ಸಂಸ್ಥೆಗಳು, ಕೃಷಿ ಇಲಾಖೆಗಳು, ಕೃಷಿ ವಿಶ್ವವಿದ್ಯಾನಿಲಯಗಳು ಹಲವಾರು ರೀತಿಯ ಪ್ರಯತ್ನಗಳನ್ನು ಮಾಡಿದಾಗ್ಯೂ ಕೂಡ ಈ ಪಾರ್ಥೇನಿಯಂ ಕಳೆಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದು ಬಹಳ ಕಷ್ಟ ಆಗ್ತಾ ಇದೆ. ಕೃಷಿ ಭೂಮಿ ಇರ್ಬೋದು, ಕೃಷಿಯೇತರ ಭೂಮಿ ಇರಬಹುದು, ವಸತಿ ಪ್ರದೇಶಗಳಿರಬಹುದು, ಎಲ್ಲೆಂದರಲ್ಲಿ ನಾವು ಇವತ್ತು ಈ ಪಾರ್ಥೇನಿಯಮನ್ನು ನೋಡ್ತಾ ಇದ್ವಿ. ಅದರಲ್ಲೂ ಈ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯ ಹಲವಾರು ವಿನೂತನ ಕಾರ್ಯಕ್ರಮಗಳ ಮೂಲಕ ಪಾರ್ಥೇನಿಯಂ ನಿರ್ವಹಣೆಗೆ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾನೆ ಇದೆ. ಅದರ ಒಂದು ಭಾಗವಾಗಿ ಕಳೆದ ವಾರವಷ್ಟೇ, ಅಂದರೆ ಆಗಸ್ಟ್ 16ರಿಂದ ಈ ಆಗಸ್ಟ್ 22ರವರೆಗೂ ಕೂಡ ಪಾರ್ಥೇನಿಯಂ ಜಾಗೃತಿ ಸಪ್ತಾಹವನ್ನು ಕೂಡ ಹಮ್ಮಿಕೊಂಡಿರೋದು ತಮಗೆಲ್ಲರಿಗೂ ಕೂಡ ತಿಳಿದಿರತಕ್ಕಂಥ ವಿಷಯ. ಅದರ ಭಾಗವಾಗಿ ಈ ದಿವಸವೂ ಕೂಡ ನಾವು ಪಾರ್ಥೇನಿಯಮನ್ನು ಹೇಗೆ ಸಮಗ್ರವಾಗಿ ಹತೋಟಿ ಮಾಡಬೇಕು ಅನ್ನೋದ್ರ ಕುರಿತಾಗಿ ನಮ್ಮ ರೈತರಿಗೆ ಮತ್ತು ನಮ್ಮ Chandana ವಾಹಿನಿಯ ವೀಕ್ಷಕರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೂ ಕೂಡ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಈ ದಿವಸ ನಮ್ಮೊಂದಿಗೆ ಇವತ್ತಿನ ನೇರ ಫೋನಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ KN ಗೀತಾರವರು ಇದ್ದಾರೆ. ಪ್ರಸ್ತುತ ಡಾಕ್ಟರ್ KN ಗೀತಾರವರು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿರ್ತಕ್ಕಂತಹ ಕಳೆ ನಿರ್ವಹಣಾ ಪ್ರಾಯೋಜನೆಯ ಮುಖ್ಯಸ್ಥರಾಗಿ ಮತ್ತು ಮೂಲತಃ ಬೇಸಾಯ ಶಾಸ್ತ್ರ ವಿಷಯದ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪಾರ್ಥೇನಿಯಮನ್ನು ಹತೋಟಿ ಮಾಡೋದು ಹೇಗೆ, ನಿರ್ವಹಣೆ ಮಾಡೋದು ಹೇಗೆ ಅನ್ನೋದ್ರ ಕುರಿತಾಗಿ ನಿಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ, ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ಕೂಡ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸಬಹುದು. ನೀವು ಮಾಡಬೇಕಾಗಿದ್ದಿಷ್ಟೇ, ನೀವು ನಮ್ಮ ದೂರವಾಣಿ ಸಂಖ್ಯೆಗಳಾದಂತಹ 08023542599 ಇದು ಒಂದು ದೂರವಾಣಿ ಸಂಖ್ಯೆ, ಇನ್ನೊಂದು ದೂರವಾಣಿ ಸಂಖ್ಯೆ 08023542699. ಈ ಎರಡು ದೂರವಾಣಿಗಳಿಗೆ ಕರೆ ಮಾಡುವ ಮೂಲಕ ನೀವು ಕೂಡ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರಲಿ. ಆತ್ಮೀಯ ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ಎಲ್ಲ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ KN ಗೀತಾರವರನ್ನು ಈ ದಿನದ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ಲರಿಗೂ ನಮಸ್ತೆ. ನಿಮಗೂ ಅಷ್ಟೇ.
ಪಾರ್ಥೇನಿಯಂ ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡಿರ್ತಕ್ಕಂತಹ ಕಳೆ. ಇವತ್ತು ನಾವು ಎಲ್ಲೆಂದರಲ್ಲಿ ನಾವು ಇವತ್ತು ಪಾರ್ಥೇನಿಯಮನ್ನು ನೋಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಪಾರ್ಥೇನಿಯಂ ಇಷ್ಟೊಂದು ಸಮಸ್ಯಾತ್ಮಕವಾಗಿ ಬೆಳೆದ್ಬಿಟ್ಟಿದೆ?
ಇದು ಫಸ್ಟ್ ಆಫ್ ಆಲ್ ಏನು ಬೇಕಂದರೆ ಇದ್ರದ್ದು ಬೀಜೋತ್ಪನ್ನ ತುಂಬ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಗಿಡದಿಂದ 5,000ದಿಂದ 25,000ದವರೆಗೆ ಬೀಜೋತ್ಪಾದನೆ ಆಗುತ್ತೆ.
ಹ್ಞೂ
ಅದಲ್ಲದೆ ಇದು ಬೀಜ ತುಂಬ ಸೂಕ್ಷ್ಮ ಆಗಿದೆ. ಸೂಕ್ಷ್ಮ ಆಗಿರೋದ್ರಿಂದ ಏನಾಗುತ್ತೆ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬಹುಬೇಗ ಬಹುವೇಗವಾಗಿ ಚಲಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಗಾಳಿ, ನೀರು ಮತ್ತು ಮಾನವರ ಚಲನವಲನಗಳ ಮೂಲಕ ಒಂದು ಪ್ರದೇಶದಿಂದ ಇನ್ನೊಂದು ಭಾಗಕ್ಕೆ ಹರಡುತ್ತೆ.
ಒಂದು ಭಾಗದಿಂದ ಭಾಗಕ್ಕೆ ಹರಡುತ್ತೆ. ಹ್ಞೂ ಹ್ಞೂ
ಇದೆಲ್ಲ ಜೊತೆಗೆ ಇದ್ರದಲ್ಲಿ ದುಷ್ಪರಿಣಾಮಗಳಿದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇದನ್ನು ಎಲ್ಲರಿಗೂ ಗೊತ್ತಿದೆ, ಇದ್ರ ಬಗ್ಗೆ ಅರಿವಿದೆ. ಇದನ್ನು ಮುಟ್ಟಿದ್ರೆ ಅಲರ್ಜಿ ಬರುತ್ತೆ ಅನ್ನೋ ಕಾರಣದಿಂದ ಅದು ದಿನೇ ದಿನೇ ಏನಾಗ್ತಾ ಇದೆ ಅಂದರೆ ಮುಟ್ತಾ ಇಲ್ಲ ಯಾರು, ಅದನ್ನು ನಿರ್ವಹಣೆಗೆ ಯಾರು ಕೈ ಜೋಡಿಸ್ತಾ ಇಲ್ಲ.
ಹ್ಞೂ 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 ಮುಟ್ತಾ ಇಲ್ಲ ಬಹುಶಃ. ಹ್ಞೂ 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 ಹ್ಞೂ
ಇದರಿಂದಾಗಿ ಇದು ತುಂಬ ಹರಡ್ತಾ ಇದೆ.
ಹಾಂ ಹಾಂ ಹಾಂ. ಇನ್ನು ನಾವು ಸರ್ವೇ ಸಾಮಾನ್ಯವಾಗಿ ಒಂದು ಕೇಳ್ತಾ ಇರ್ತೀವಿ, ಇದು ನಮ್ಮ ದೇಶದ ಮೂಲ ಏನು ಕಳೆ ಅಲ್ಲ, ಇದು ಇನ್ನೊಂದು ದೇಶದಿಂದ ನಮ್ಮ ದೇಶಕ್ಕೆ ಪರಿಚಯಿಸಲ್ಪಟ್ಟದ್ದು ಅಂತ. ಅದರ ಕುರಿತಾಗಿ ಚುಟುಕಾಗಿ ಒಂದಷ್ಟು ಮಾಹಿತಿ.
ಇದು ಆ್ಯಕ್ಚುಲಿ ನಮಗೆ ಅಮೆರಿಕ ಸಂಯುಕ್ತ ಸಂಸ್ಥಾನದಿಂದ ನಾವು ಆಮದು ಮಾಡ್ಕೊಂಡಂಥ ಗೋಧಿ ಜೊತೆ ಬಂದಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು PL 480 project ಅಂತ ಇತ್ತು.
ಹ್ಞೂ ಹ್ಞೂ
ಫುಡ್ ಫಾರ್ ಪೀಸ್ ಅಂತ ನಾವು ಏನು ಅವಾಗ ಆ ಕಾಲದಲ್ಲಿ ಅಂದರೆ 1958 56 ಇದು ನಮ್ಮ ದೇಶದಲ್ಲಿ ಪುಣೆಯಲ್ಲಿ ಫಸ್ಟ್ ಮೊಟ್ಟ ಮೊದಲಿಗೆ ದಾಖಲೆ ಆಯಿತು.
ಹ್ಞೂ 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 ಹ್ಞೂ
ಪುಣೆಯಲ್ಲಿ ದಾಖಲಾದ ನಂತರ ಪನ್ಸಟ್ ಅಣೆಕಟ್ಟು ಹೊಡೆದ್ರಿಂದ ಇದು 1961ರಲ್ಲಿ ಧಾರವಾಡಕ್ಕೆ ಬಂತು.
ಹ್ಞೂ ಹ್ಞೂ
ಧಾರವಾಡದಿಂದ ಬ್ಯಾಂಗ್ಳೂರಿಗೆ 91 70ರಲ್ಲಿ ಬಂತು. 71ರಿಂದ 80 ಆಯಿತು. ಅಂದರೆ ಬ್ಯಾಂಗ್ಳೂರು ಫುಲ್, ಅಂದರೆ ಕರ್ನಾಟಕ ಫುಲ್ ವ್ಯಾಪಿಸ್ಬೇಕಾದ್ರೆ ಆವಾಗ ಬಂದಾಗ ಇದ್ರದ್ದು ಅಂದರೆ ವಿಸ್ತೀರ್ಣ ಎಷ್ಟಿತ್ತು ಅಂದರೆ ಬರೀ ಕೇವಲ 2 ಮಿಲಿಯನ್ ಹೆಕ್ಟೇರ್ ಇತ್ತು.
ಹ್ಞೂ ಹ್ಞೂ ಬಹುತೇಕ ವ್ಯಾಪಿಸ್ಲಿಕ್ಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಈಗ ಪ್ರೆಸೆಂಟ್ 2024ರಲ್ಲಿ ಇದು 35
ಲಕ್ಷ.
ಮಿಲಿಯನ್ ಹೆಕ್ಟೇರ್ಸ್ ಇದೆ.
ಹಾಂ ಹಾಂ.
ಮಿಲಿಯನ್ ಹೆಕ್ಟೇರ್.
ಇನ್ನು ತಾವು ಪ್ರಾರಂಭದಲ್ಲಿ ಹೇಳ್ತಾ ಇದ್ರಿ, ಈ ಪಾರ್ಥೇನಿಯಮ್ಮು ಹಲವಾರು ದುಷ್ಪರಿಣಾಮಗಳನ್ನು ಉಂಟು ಮಾಡ್ತಾ ಇರ್ತಕ್ಕಂಥ ಕಳೆ, ಯಾರೂ ಕೂಡ ಸುಲಭಕ್ಕೆ ಅದನ್ನು ಕೈಯಿಂದ ಮುಟ್ಟೋದು ಅಥವಾ ಕೀಳೋದಕ್ಕೆ ಬಯಸೋದಿಲ್ಲ, ಅಷ್ಟು ದುಷ್ಪರಿಣಾಮ ಇರ್ತಕ್ಕಂಥದ್ದು.
ಹೌದು.
ಯಾವೆಲ್ಲ ರೀತಿಯ ದುಷ್ಪರಿಣಾಮಗಳನ್ನು ನೋಡಬಹುದು?
ಈ ಪಾರ್ಥೇನಿಯಂನಲ್ಲಿ ಫಿನಾಲಿಕ್ಸ್ ಇದೆ, ಸೆಸ್ಕ್ವಿಟಾರ್ಫಿನ್ ಇದೆ, ಲ್ಯಾಕ್ಟೋನ್ ಇದೆ.
ಹ್ಞೂ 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 ಹ್ಞೂ
ಲ್ಯಾಕ್ಟೋನಲ್ಲಿ ಅತಿ ಮುಖ್ಯವಾದ ಇದು ಪಾರ್ಥಿನಿನ್ ಅಂತ. ಈ ಪಾರ್ಥಿನಿನ್ ಏನಾಗ್ತಾ ಇದೆ ಅಂದರೆ, ಈ ಪಾರ್ಥಿನಿನ್ ಇರೋದ್ರಿಂದ ಸಸ್ಯ ನಿರೋಧಕ ಅಂದರೆ ಬೇರೆ ಪಕ್ಕ ಯಾವ ಗಿಡನೂ ಬರಕ್ಕೆ ಬಿಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಮೋರವರು ಅದು ಅಂದರೆ ಪಾರ್ಥಿನಿನ್ ಒಂದು ವಿಷಕಾರಕ.
ಹ್ಞೂ ಹ್ಞೂ
ಇದು ಯಾರು ಸಂಪರ್ಕ ಹೋಗ್ತಾರೆ, ಪಾರ್ಥೇನಿಯಂ ಸಂಪರ್ಕ ಹೋಗ್ತಾರೆ, ಅವ್ರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ಚರ್ಮದ ವ್ಯಾಧಿ ಆಗುತ್ತೆ.
ಅಂದರೆ ಈ ಪಾರ್ಥೇನಿಯಮಲ್ಲಿ ಇರ್ತಕ್ಕಂಥ ವಿಷವಸ್ತು ಅದರ ಪರಿಸರದಲ್ಲಿ ಬೇರೆ ಕಳೆಗಳನ್ನು ಅಥವಾ ಬೆಳೆಗಳನ್ನು ಬೆಳೀಲಿಕ್ಕೆ ಬಹುಶಃ ಬಿಡೋದಿಲ್ವಾ?
ಹಾಂ ಬಿಡಲಿಲ್ಲ. ಅಲಿಲೋಪತಿಕ್ ಎಫೆಕ್ಟ್ ಅಂತೀವಿ ನಾವು, ಸಸ್ಯ ಪರ ನಿರೋಧಕ ಅಂತ ಹೇಳ್ತೀವಿ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ.
ಅದು ಬಿಡಲ್ಲ, ಬೇರೆ ಸಸ್ಯಗಳನ್ನ ಬರ್ಲಿಕ್ಕೆ ಬಿಡಲ್ಲ.
ಮೋಸ್ಟ್ಲಿ ಆ ಕಾರಣಕ್ಕಾಗಿ ಅದು ಪರಿಸರದಲ್ಲಿ ವ್ಯಾಪಿಸ್ತಾ ಇದೆ.
ಹಾಗಾಗಿ ವ್ಯಾಪಿಸ್ತಾ ಇದೆ, ಪರಿಸರದಲ್ಲಿ ತುಂಬ ವ್ಯಾಪಿಸ್ತಾ ಇದೆ. ಅದ್ರ ಜೊತೆಗೆ ಇದು ಚರ್ಮ ವ್ಯಾಧಿ ರೋಗ ಬರುತ್ತೆ ಅದು ಸಂಪರ್ಕ ಮಾಡಿದವರಿಗೆ.
ಹ್ಞೂ ಹ್ಞೂ.
ಈ ಅಲರ್ಜಿ ಇರೋರಿಗೆ ಮಾತ್ರ ಬರುತ್ತೆ.
ಅಂದರೆ ಎಲ್ರಿಗೂ ಬರುತ್ತಾ ಅಥವಾ ಯಾರು ತುಂಬ ಸಂವೇದನೆ ಹೆಚ್ಚಾಗಿರುತ್ತೆ?
ಯಾರಿಗೆ ಅಲರ್ಜಿ ಇರುತ್ತೆ ಈ ಒಂದು ಪಾರ್ಥಿನಿಯಂ ಅವ್ರಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಇದರಲ್ಲಿ ನಾವು ಏನು ಹೇಳ್ತೀವಿ ಅಂದರೆ ಪಾರ್ಥಿನಿಯಂ ಅಲರ್ಜಿ ಇರೋರನ್ನ ಈ ಒಂದು ಕಾರ್ಯದಲ್ಲಿ ನಿರ್ವಹಣೆ ಅಂದರೆ ಅವರನ್ನು ಇದನ್ನು ತೊಡಗಿಸ್ಕೊಳ್ಬಾರ್ದು.
ನೇರವಾಗಿ ತೊಡಗಿಸ್ಕೊಳ್ಬಾರ್ದು. ಹ್ಞೂ ಹ್ಞೂ
ಪಾರ್ಥಿನಿಯಂಗೆ ಅಲರ್ಜಿ ಇರೋರನ್ನ.
ಹ್ಞೂ ಹ್ಞೂ
ಇದು ಬರೋದ್ರಿಂದ ಗುಳ್ಳೆಗಳಾಗುತ್ತೆ, ಚರ್ಮವ್ಯಾಧಿ ಆಗುತ್ತೆ, ಇಸ್ಬು ಆಗುತ್ತೆ, ಮತ್ತು ಗೋವು ಮತ್ತು ಪ್ರಾಣಿಗಳಲ್ಲಿ ಸಹ ಆಗುತ್ತೆ.
ಹ್ಞೂ ಹ್ಞೂ
ಇದು ಭೂಮಿ ಅಂದರೆ ಈಗ ಗೋಮಾಳದೆಲ್ಲ ಹಸುಗಳೆಲ್ಲ ಓಡಾಡ್ತಾ ಇರ್ತವಲ್ಲ, ಅಲ್ಲಿ ಇವಕ್ಕೆ ಕೆಚ್ಚಲು ಬಾವು ಅಂತ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಇದರಿಂದ ಹಾಲು ಸಹ ಕಲುಷಿತ ಆಗುತ್ತೆ, ಇಳುವರಿ ಸಹ, ಹಾಲಿನ ಇಳುವರಿ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಗುಣಮಟ್ಟ ಸಹ ಕಡಿಮೆ ಆಗುತ್ತೆ.
ಹಾಂ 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 ಹ್ಞೂ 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 ಅಂದರೆ ಬಹುಶಃ ಈ ಪಾರ್ಥೇನಿಯಮಲ್ಲಿರ್ತಕ್ಕಂಥ ಬಹುತೇಕ ವಿಷವಸ್ತುಗಳು ಕೂಡ ಮೇವಿನ ಮೂಲಕ
ಪಾರ್ಥಿನಿನ್, ಎಸ್ಪೆಷಲಿ ಪಾರ್ಥಿನಿನ್ ಅನ್ನುವಂಥ ಒಂದು ಕೆಮಿಕಲ್, ರಾಸಾಯನಿಕ.
ಹ್ಞೂ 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 ರಾಸುಗಳ ದೇಹಕ್ಕೆ ಮತ್ತು ಹಾಲಿನಲ್ಲೂ ಕೂಡ ಅದರ ಪ್ರಮಾಣ ಕಂಡು ಬರ್ಬೋದಾ?
ಹಾಂ ಹೌದು, ಅದರಿಂದ ಗುಣಮಟ್ಟ ಸಹ, ಹಾಲಿನ ಗುಣಮಟ್ಟ ಸಹ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಇಳುವರಿಯಲ್ಲಿ ಸಹ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಇನ್ನು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ ಏನಂದರೆ ಈ ಪಾರ್ಥೇನಿಯಂ ಸಂಪರ್ಕಕ್ಕೆ ಬಂದವರಿಗೆ ಉಸಿರಾಟದ ಸಮಸ್ಯೆ ಕಂಡು ಬರುತ್ತೆ ಅಂತ, ನಿಜವನಾ?
ಹೌದು, ಅದು ಎಸ್ಪೆಷಲಿ. ಹಾಂ ಹೌದು, ಇದು ಬ್ಯಾಂಗ್ಳೂರಲ್ಲಿ ತುಂಬ ಹಾಕಿದೆ. ಅಸ್ಥಮ್ಯಾಟಿಕ್ ಪೀಪಲ್ ಅಂದರೆ ಪೇಷಂಟ್ಸ್ ತುಂಬ ಇದ್ದಾರೆ.
ಹ್ಞೂ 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 ಅಂದರೆ ಪಾರ್ಥೇನಿಯಂಗೂ ಮತ್ತು ಈ ಉಸಿರಾಟದ ಸಮಸ್ಯೆಗೂ ಯಾವ ರೀತಿ ಸಂಬಂಧ ಕಲ್ಪಿಸ್ಬೋದು?
ಇದು ಬಂದರೆ ಹೋಗೋದೇ ಇಲ್ಲ. ಡೈರೆಕ್ಟ್ ರಿಲೇಷನ್ಶಿಪ್ ಹೇಳ್ತೀವಿ ನಾವು.
ಅಂದರೆ
ಅದು ಅಲರ್ಜಿ ಇರೋರಿಗೆ ಅದು ಒಂದ್ಸಲ ಸ್ಟಾರ್ಟ್ ಆದರೆ ಪಾರ್ಥೇನಿಯಮಿಂದ ಉಸಿರಾಟದ ತೊಂದರೆ ಅದು ಕಡಿಮೆ ಆಗೋದೇ ಸಾಧ್ಯತೆ ಕಡಿಮೆ ಇದೆ.
ಹ್ಞೂ ಹ್ಞೂ ಈಗ ಕೆಲವೊಮ್ಮೆ ನಾವು ಈ ಪೋಲನ್ಸ್ ಅಂತ ಏನು ಹೇಳ್ತೀವಿ, ಪರಾಗರೇಣು, ಅದರಿಂದನೂ ಕೂಡ.
ಪೋಲನ್ಸ್, ಪೋಲನ್ಸ್ ಇದು ಏನಂದರೆ ಈ ಪೋಲನ್ಸು ಇದರಲ್ಲಿ ಪಾರ್ಥೇನಿಯಮಲ್ಲಿ ಒಂದು ಚದರ ಮೀಟರ್ನಲ್ಲಿ ಎಷ್ಟು ಪೋಲನ್ ಬರುತ್ತೆ ಅಂದರೆ 3000 ದಶಲಕ್ಷ ಪರಾಗ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಪರಾಗಗಳು ಇದು ಬರೋದು ಒಟ್ಟಿಗೆ ಅಲ್ಲದೇನೆ ಇದು ಬೇರೆ ಬೆಳೆಯ ಪರಾಗದ ಮೇಲೆ ಹೋಗಿ ಕುಳಿತು ಆ ಬೆಳೆದು ಇಳುವರಿಯಲ್ಲಿ ಸಹ ಕುಂಠಿತ ಆಗುತ್ತೆ.
ಹ್ಞೂ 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 ಸೊ ಬಹುತೇಕ ಹ್ಞೂ ಹ್ಞೂ
ಆದ್ದರಿಂದ ಪರಾಗ ತುಂಬ ಜಾಸ್ತಿ ಇದೆ. ಇದು 3 ದಶಲಕ್ಷ ಬರುತ್ತೆ, 1000 3 ಪ್ರತಿ ಚದರಕ್ಕೆ.
ಹಾಂ ಹಾಂ ಪ್ರತಿ ಚದರ. ಹ್ಞೂ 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 ಇನ್ನು ಇಷ್ಟೆಲ್ಲ ಆರೋಪಗಳು ಅಥವಾ ಇಷ್ಟೆಲ್ಲ ದುಷ್ಪರಿಣಾಮಗಳಿರ್ತಕ್ಕಂಥ ಈ ಪಾರ್ಥೇನಿಯಂ ಏನಾದರೂ ಉಪಯೋಗಕ್ಕೆ ಬರಲೇಬೇಕಲ್ಲ, ಏನೇನು ಉಪಯೋಗಗಳನ್ನು ಮಾಡ್ಬೋದು, ಬಳಸ್ಬೋದು ಅಂತ?
ಇದು ಉಪಯೋಗನೂ ಇದೆ, ಇದ್ರ ಜೊತೆಗೆ ಬಳಸ್ಬೋದು.
ಹಾಂ
ಇದನ್ನು ಕಾಂಪೋಸ್ಟ್ ಆಗಿ ಬಳಸ್ಬೋದು, ವರ್ಮಿ ಕಾಂಪೋಸ್ಟ್ ಆಗಿ ಬಳಸ್ಬೋದು, ಅದ್ರ ಜೊತೆಗೆ ಬಯೋ ಪೆಸ್ಟಿಸೈಡ್ ಆಗಿ, ಇನ್ಸೆಕ್ಟಿಸೈಡ್ ಪೆಸ್ಟಿಸೈಡ್ ಆಗಿ ಬಳಸ್ಬೋದು.
ಹ್ಞೂ ಹ್ಞೂ
ಈಗ ಅರ್ಬಿಸೈಡ್ ಆಗಿ ಸಹ ಬಳಸ್ಬೋದು. ಅರ್ಬಿಸೈಡ್ ಆಗಿ ಅಂದರೆ ಈಗ ಜಲಚರ ಕಳೆಗಳನ್ನು ನಾವು ಹೇಳ್ತೇವೆ, ಪಿಸ್ಟಿಯಾ, ಲೆಮ್ನಾ ಮತ್ತು ಅಂತರ್ಗಂಗೆ, ಇದಕ್ಕೆಲ್ಲ ಈ ಒಂದು ಪಾರ್ಥಿನಿನ್ ರಸನ ಅಂದರೆ 50 ppm ಅವರೆಗೆ ಅದ್ರ ಮೇಲೆ ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಜಲಚರ ಕಳೆಗಳನ್ನು ನಾವು ಹತೋಟಿಗೆ ತರ್ಬೋದು.
ಅಂದರೆ ಈಗ ಜಲಚರ ಕಳೆಗಳಿಗೆ ನಾವು ರಾಸಾಯನಿಕ ಕಳೆನಾಶಕಗಳನ್ನು ಬಳಸಲಿಕ್ಕೆ ಕಷ್ಟ ಆಗ್ತದೆ ಅಂತಂದರೆ ಅಲ್ಲಿನ ಜಲಚರಗಳಿಗೆ ಅದು ಬಹುಶಃ ಇದು ಅದಕ್ಕೆ ಹ್ಞೂ ಹ್ಞೂ ಅದರಿಂದ ಜಲಚರಗಳಿಗೆ ಏನು ತೊಂದರೆ ಆಗೋದಿಲ್ವಾ?
ಹೌದು, ಅದಕ್ಕೆ ಹೌದು, ಅದರಿಂದ ನಾವು ಇದನ್ನ ಪಾರ್ಥೇನಿಯಂನ ಬಳಸ್ಕೋಬೋದು. ಇಲ್ಲ ಇಲ್ಲ, ಹಾಂ ಇಲ್ಲ, ಬಳಸ್ಬೋದು.
ಅದಕ್ಕೆ ಅದು ಅಷ್ಟು ಅದನ್ನು ಬಳಸಲಿಕ್ಕೆ ಅವಕಾಶ ಇದೆ.
ಅದ್ರ ಜೊತೆಗಿನ ಕಾಂಪೋಸ್ಟಾಗಿ ಮಾಡ್ಬೋದು. ಕಾಂಪೋಸ್ಟಲ್ಲಿ ಈಗ ಬೇರೆ ಕಾಂಪೋಸ್ಟ್ ನಾವು ಸಾಮಾನ್ಯವಾಗಿ ಯೂಸ್ ಬಳಸೋಂಥ ಕಾಂಪೋಸ್ಟ್ನಲ್ಲಿ ಕಡಿಮೆ ಇದೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಶು. ಅದೇ ರೀತಿ ಇದು ಇದರಲ್ಲಿ ನಾವು ಏನು ಪಾರ್ಥೇನಿಯಮಿಂದ ನಾವು ಮಾಡ್ತೀವಿ ಆ ಕಾಂಪೋಸ್ಟ್ನ, ಅದರಲ್ಲಿ 2 ಪಟ್ಟು ಜಾಸ್ತಿ ಇದೆ ಸಾರಜನಕ ಪಾಯಿಂಟ್.
ಹ್ಞೂ ಹ್ಞೂ ಬಹುಶಃ ನಮ್ಮ ವೀಕ್ಷಕರು ಗಮನಿಸ್ತಾ ಇರ್ಬೋದು, ಪರದೆ ಮೇಲೆ ನೋಡ್ಬೋದು.
ಹಾಂ ಹೌದು, ಅದು ಏನೇನು ಬೇಕಂದರೆ, ಕಾಂಪೋಸ್ಟ್ ಮಾಡೋಕ್ಕೆ ಏನೇನು ಬೇಕಂದರೆ ಸಗಣಿ ಬೇಕಾಗುತ್ತೆ, ಯೂರಿಯಾ ಬೇಕಾಗುತ್ತೆ, ಮಣ್ಣು ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ನಾವು ಅಲ್ಲಿ ಕೊಟ್ಟಿರೋದ್ರಿಂದ, ಪರದೆ ಮೇಲೆ ಬರ್ತಾ ಇರೋದ್ರಿಂದ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಕಳೆ ಅಂದರೆ ಈ ಒಂದು ಕಾಂಪೋಸ್ಟ್ನ ತಯಾರಿಕೆಯಲ್ಲಿ ಈ ಒಂದು ಮಾಡುವಾಗ ಅವರು ಹೂವು ಬಿಡೋಕ್ಕಿಂತ ಮುಂಚೆ ಕಿತ್ತು ಅದನ್ನು ಬಳಸೋದು ಮುನ್ನೆಚ್ಚರಿಕೆ.
ಹ್ಞೂ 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 ಅದೊಂದು ಮುನ್ನೆಚ್ಚರಿಕೆಯನ್ನು.
ಬಟ್ ಎಲ್ಲೂ ಆ ಥರ ಹೂವು ಬಿಡದೇ ಇರೋದು ಸಿಗೋದು ಸಾಧ್ಯತೆ ಕಡಿಮೆ ಇರೋದ್ರಿಂದ
ಹ್ಞೂ ಹ್ಞೂ ಬಹುಶಃ ಪ್ರಾರಂಭದ ಹಂತದಲ್ಲೇ ಪಾರ್ಥೇನಿಯಂ ಕಳೆಯನ್ನು ಬಳಸಿದ್ದಾದರೆ ಬಹುಶಃ.
ಪಾರ್ಥೇನಿಯಂನ ಕಳೆಯನ್ನು ಬಳಸಿದಾದರೆ ತುಂಬ ಒಳ್ಳೆ ಕಾಂಪೋಸ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಅಕಸ್ಮಾತ್ ಅವರು ಹೂವು ಬಿಡೋದು ಸಾಧ್ಯನೇ ಇಲ್ಲ, ಅದನ್ನು ಸಹ ಬಳಸಬೇಕು ಅಂತ ಬಂದಾಗ ಅವರು ಚೆನ್ನಾಗಿ ಕಳಿಸ್ಬೇಕಾಗುತ್ತೆ. ಈ ಪಾರ್ಥೇನಿಯಂ ಕಾಂಪೋಸ್ಟನ್ನು ಚೆನ್ನಾಗಿ ಕಳಿಸ್ಬೇಕಂದ್ರೆ ವೈಜ್ಞಾನಿಕವಾಗಿ ನಾವೇನು ಹೇಳ್ತೀವಿ ಇವಾಗ, ವೈಜ್ಞಾನಿಕವಾಗಿ ಅಂದರೆ ನಾವು ನೆಡಾಫ್ ಮೆಥಡಲ್ಲಿ ಹೇಳ್ತೀವಿ, ಓಪನ್ ಪಿಟ್ ಮೆಥಡು.
ಹ್ಞೂ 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 ಹ್ಞೂ
ಅಲ್ಲಿ ನಾವು 3 ಅಡಿ ಆಳ, 6 ಅಡಿ ಅಗಲ ಮತ್ತು 10 ಅಡಿ ಉದ್ದ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅವರು ಅಗಲ ಮತ್ತು ಉದ್ದ ಏನಾದರೂ ಮಾಡ್ಕೋಬೋದು, ಬಟ್ ಅವರ ಅವಶ್ಯಕತೆಗೆ ತಕ್ಕಂತೆ.
ಹ್ಞೂ ಹ್ಞೂ
ಬಟ್ ಆಳ ಮಾತ್ರ ಅವರು 3 ಅಡಿ ಪಾಲಿಸಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಆ ಪಾರ್ಥೇನಿಯಂ ಏನು ನಾವು ಕಾಂಪೋಸ್ಟ್ ಮಾಡ್ತಿದ್ದೀವಿ ಅದು ಚೆನ್ನಾಗಿ ಕೊಳೆಯುತ್ತೆ. ಮತ್ತು ಇದ್ರ ಜೊತೆಗೆ ನಾವು ಲೇಯರ್ ಬೈ ಲೇಯರ್, ಈಗ ಪಾರ್ಥೇನಿಯಂ ಒಂದು ಲೇಯರ್ ಹಾಕಿದರೆ ನೆಕ್ಸ್ಟು ಯೂರಿಯಾ ಹಾಕ್ತೀವಿ, ಯೂರಿಯಾ ಆದಮೇಲೆ ಸಗಣಿ ಹಾಕ್ತೀವಿ, ಮತ್ತು ಮಣ್ಣು ಹಾಕಿ ಇದು ಲೇಯರ್ ತುಂಬ ಲೇಯರ್ಸ್ ಮಾಡಬೇಕು.
ಅಂದರೆ ಇತರೆ ಕೃಷಿ ತ್ಯಾಜ್ಯಗಳನ್ನು.
ತುಂಬ ಲೇಯರ್ಸ್ ಮಾಡಿ ಮತ್ತು ಅಲ್ಲಿ ತಾಪಮಾನ 60ರಿಂದ 70 ಡಿಗ್ರಿ ಸೆಲ್ಸಿಯಸ್ ಇರೋಷ್ಟು ಕಾಪಾಡ್ಕೋಬೇಕು. ಸೊ ಅಷ್ಟು ತಾಪಮಾನ ಇದ್ದಾಗ ಅದು ಚೆನ್ನಾಗಿ ಕಳಿಯುತ್ತೆ, ಬೀಜ ನಶಿಸಿ ಹೋಗುತ್ತೆ.
ಹ್ಞೂ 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 ಬೀಜನೂ ಕೂಡ.
ನಶಿಸಿ ಹೋಗುತ್ತೆ.
ಹ್ಞೂ ಹ್ಞೂ
ಇದರಿಂದ ತಯಾರಾದ ಕಾಂಪೋಸ್ಟ್ನಲ್ಲಿ ನಮಗೆ 1.05% ಸಾರಜನಕ ಇರುತ್ತೆ, ರಂಜಕ ಬಂದಾಗ 0.8 ಇರುತ್ತೆ, ಅದೇ ರೀತಿ ಪೊಟ್ಯಾಶು 1.11 ಇರುತ್ತೆ, ಕ್ಯಾಲ್ಶಿಯಂ 0.9% ಇರುತ್ತೆ, ಮೆಗ್ನೀಷಿಯಂ 0.55% ಇರುತ್ತೆ.
ಹ್ಞೂ ಹ್ಞೂ
ಅದೇ ಇದರಲ್ಲಿ ಆಫ್ ಆಫ್ it ಇರುತ್ತೆ ಸಾಮಾನ್ಯ ಗೊಬ್ಬರದಲ್ಲಿ.
ಹ್ಞೂ ಅದಕ್ಕಿಂತ ದುಪ್ಪಟ್ಟಿನ ಪ್ರಮಾಣದಲ್ಲಿ ಪೋಷಕಾಂಶಗಳು ಕಂಡುಬರುತ್ತೆ.
ಇದು ಉತ್ತಮ ದುಪ್ಪಟ್ಟಿನ ಪ್ರಮಾಣದಲ್ಲಿ ಪೋಷಕಾಂಶಗಳು ಕಂಡು ಬರ್ತವೆ.
ಇನ್ನೊಂದು ಪ್ರಶ್ನೆ ಇದೆ, ಏನಂತಂದರೆ ಈ ಪಾರ್ಥೇನಿಯಂ ಏನಾದರೂ ಬಳಸ್ಕೊಂಡು ಈ ಗೋಬರ್ ಅನಿಲ ಉತ್ಪಾದನೆ ಮಾಡ್ತೀವಿ, ಅಲ್ಲಿ ಏನಾದರೂ ಬಳಸ್ಕೋಬೋದಾ ಇದನ್ನು? ಅದರಿಂದ ಏನಾದರೂ ಅನುಕೂಲ ಆಗ್ತಾ ಇದೆಯಾ?
ಅದ್ರ ಬಗ್ಗೆ ನಮಗೆ ಮಾಹಿತಿ ಸಂಶೋಧನೆ ಬೇಕಾಗುತ್ತೆ.
ಇನ್ನೂ ಸಂಶೋಧನೆ ಇನ್ನು ಬೇಕಾಗುತ್ತೆ. ಇನ್ನು ಒಂದು ವಿಷಯ ಪ್ರಾರಂಭದಲ್ಲಿ ತಾವು ಹೇಳ್ತಾ ಇದ್ರಿ, ಇದು ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡುತ್ತೆ ಅಂತ.
ಹೌದು.
ಅದ್ರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡ್ಬೋದಾ?
ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಂದರೆ ಇವಾಗ ಇದು ಅತಿ ಸೂಕ್ಷ್ಮವಾಗಿದೆ.
ಹ್ಞೂ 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 ಹ್ಞೂ
ನಾವು ಏನು ನೇಗಿಲು ಇದೆಲ್ಲ ಉಪಯೋಗಿಸ್ತೀವಿ, ನಾವು ದಿನನಿತ್ಯ ಅಂದರೆ ಕೃಷಿಯಲ್ಲಿ ಉಪಯೋಗ ಅಂತ ಪರಿಕರಣಗಳು ಉಪಯೋಗಿಸ್ತೀವಿ, ಅವುಗಳಿಂದ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ ಏನು ಕೃಷಿ ಪರಿಕರಗಳನ್ನು, ಉಪಕರಣಗಳನ್ನು. ಹ್ಞೂ ಹ್ಞೂ
ಅದ್ರ ಜೊತೆಗೆ ಫಸ್ಟ್ ಏನಂದರೆ ಇದು ಬರೋದಕ್ಕಿಂತ ಮುಂಚೆ ಆ ಪ್ರದೇಶದಲ್ಲಿ ಇಲ್ಲದೆ ಇದ್ದಾಗ ಅದನ್ನು ಅದು ಬರದೇ ಇದ್ದಂಗೆ ನೋಡ್ಕೊಳ್ಳೋದು ತುಂಬ ಮುಖ್ಯ.
ಹ್ಞೂ ಹ್ಞೂ ಮೂಲ ತತ್ವ.
ಮೂಲತತ್ವ prevention is better than cure ಅನ್ನೋ ಥರ.
ಹ್ಞೂ ಹ್ಞೂ better than cure ಅಂತ ಹೇಳ್ತಾರೆ.
ಮೋರ್ ಓವರ್ ಇದು ಟ್ರಾವೆಲರ್ಸ್ ಅಂದರೆ ವೀಡ್ಸ್ are great travellers ಅಂತೀವಿ ನಾವು.
ಹ್ಞೂ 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 ಹ್ಞೂ
ಇದು ಅತಿ ವೇಗವಾಗಿ ಚಲಿಸುತ್ತೆ, ಅತಿ ಸೂಕ್ಷ್ಮವಾಗಿದೆ. ಇದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇದೆ. ಗಾಳಿಯಲ್ಲಿ ಹರಡೋದನ್ನ ತುಂಬ ಕಷ್ಟ. ಅದ್ರ ಜೊತೆಗೆ ಇದು ವೈರಸ್, ಕೆಲವು ಟೊಮೆಟೊನಲ್ಲೆಲ್ಲ ಇದು ನಂಜು ರೋಗಕ್ಕೆಲ್ಲ ಆಸ್ಪದ ಕೊಡುತ್ತೆ.
ಹ್ಞೂ ಹ್ಞೂ
ಅಂದರೆ ಇದ್ರ ಮೇಲೆ ವೈರಸ್ಗಳು ವೃದ್ಧಿ ಆಗ್ತವೆ. ಸೊ ಹಾಗಾಗಿ ಈ ಒಂದು ಅಂದರೆ ಈ ಒಂದು ಕಳೆಯನ್ನು ನಿವಾರಣೆ ಮಾಡೋದು ತುಂಬ ಕಷ್ಟ ಇದೆ. ಅದ್ರ ಜೊತೆಗೆ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ.
ಬಹಳ ಪ್ರಮುಖವಾದಂಥ ಮಾಹಿತಿಗಳು. ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣಂತೆ. ರಾಮಗಿರಿಯಿಂದ ಶಿವಮೂರ್ತಿ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಮೂರ್ತಿ ಅವರೇ.
ಸರ್ ನಮಸ್ಕಾರ.
ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮ್ಮದು ರಾಮಗಿರಿ, ಹೊಳಲ್ಕೆರೆ ತಾಲೂಕು.
ಹಾ,
ನಾವು ಈರುಳ್ಳಿನ ತುಂಬಾ ಬೆಳಿತೀವಿ.
ಹಾ ಹಾ.
ಆ ಈರುಳ್ಳಿನಲ್ಲಿ ತುಂಬಾನೇ ಪಾರ್ಥೇನಿಯಂ ಗಿಡ ಬೆಳೀತದೆ. ಅದರಿಂದಾಗಿ ತುಂಬಾನೇ ಬೆಳೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಅದರಿಂದ ತುಂಬಾನೇ ನಷ್ಟ ಕೂಡ ಆಗ್ತಾ ಇದೆ.
ಹ್ಮ್ ಹ್ಮ್.
ಅದ್ರ ನಿರ್ವಹಣೆನ ಅದು ಬರ್ತಾ ಇರೋ ತರನ ಏನ್ ಮಾಡ್ಬೋದು?
ಆಯ್ತು ಆಯ್ತು. ಬಹುಶಃ ಈರುಳ್ಳಿ ಬೆಳೀತಾ ಇದ್ದಾರೆ.
ಈರುಳ್ಳಿ ಹಾರ್ಟಿಕಲ್ಚರ್ ಮತ್ತೆ ಅದ ಗಡ್ಡೆನ ತಿನ್ನೋದ್ರಿಂದ ನಾವು ಹಸಿದು ಸಹ ತಿಂತೀವಿ, ಇದನ್ನು ಸಹ. ಅದಕ್ಕೆ ಇವರು ಕೈಯಿಂದನೇ ಅದನ್ನ ಕೀಳ್ಬೇಕಾಗತ್ತೆ.
ಇದು ಈರುಳ್ಳಿ ಬೆಳೆ ಇದ್ದಾಗ, ಈರುಳ್ಳಿ ಬೆಳೆಯ ನಂತರದಲ್ಲಿ ಅಥವಾ ಈರುಳ್ಳಿಯ ಬೆಳೆಯ ಮುಂಚೆಯಲ್ಲಿ ಏನೇನು
ಬೆಳೆ ಬೆಳೆ ಮುಂಚೆ ಅವರು ಗ್ಲೈಫೋಸೈಟನ್ನ ಸ್ಪ್ರೇ ಮಾಡಿ ಒಂದು ತಿಂಗಳ ಮುಂಚೆನೆ ಮಾಡಬೇಕಾಗುತ್ತೆ. ಮುಂಚೆನೆ ಮಾಡಿ ಎಲ್ಲ ಅಂದ್ರೆ ಅದು ಬರದೇ ರೀತಿ ನೋಡಿಕೊಂಡು ಆಮೇಲೆ ಅವರು ಈರುಳ್ಳಿ ಬೆಳೆ ತಗೊಳ್ಬೇಕಾಗುತ್ತೆ.
ಅಂತಂದ್ರೆ ಮುಂಗಾರಿನಲ್ಲಿ ಏನು ಹಂಗಾಮಿನಲ್ಲಿ ಆಗ್ತಕ್ಕಂಥ ಬೆಳೆಗಳ ಬಹಳ ಮುಂಚಿತವಾಗಿ ಗ್ಲೈಫೋಸೆಟ್
ಮುಂಚಿತವಾಗಿ ಮಾಡಬೇಕಾಗುತ್ತೆ ಗ್ಲೈಫೋಸೈಟ್ ಬಳಸೋದಾದ್ರೆ. ಯಾಕಂದ್ರೆ ಅದು ಅದ್ರದ್ದು
ಏನು ಅದರಲ್ಲಿ ಏನಂತ ಸಮಸ್ಯೆ, ಏನು ಎಚ್ಚರಿಕೆ, ಏನು ಅದರ ವಿಶೇಷತೆ ಏನು ಹೇಳ್ತಿದ್ದೀರಿ?
ಆಕ್ಚುಲಿ ಅದರಲ್ಲಿ ಎರಡು ಬರುತ್ತೆ ಗ್ಲೈಫೋಸೈಟ್ ಅಲ್ಲಿ, 41 SL ಮತ್ತೆ 71 SG ಅಂತ ಬರುತ್ತೆ. ನಾವೀಗ 41 SL ಅಂದಾಗ ನಾವು 10 ml per litre ಅಂತ ಹೇಳ್ತೀವಿ. ಅದೇ 71 ಅಂದಾಗ ನಾವು 5 grams, 5 to 7.5 grams per litre ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಅವರು ಯೂರಿಯಾ 20 ಗ್ರಾಮು ಮತ್ತು 2 ತೊಟ್ಟು ನಿಂಬೆ ಹಣ್ಣಿನ ರಸ ಬಳಸಬೇಕಾಗುತ್ತೆ. ಅದು ಎಫೆಕ್ಟಿವ್ ಆಗಿರ್ಬೇಕಂದ್ರೆ. ಇವರು ಮುನ್ನೆಚ್ಚರಿಕೆ ಅಂದರೆ ಅದು ಅಲ್ಲಿ ಬರ್ತಾನೆ ಇದೆ ಪಾರ್ಥೇನಿಯಂ ಅಂದರೆ ಅವರು ಈ ಥರ ಮಾಡಿ ನೆಕ್ಸ್ಟು ಅದನ್ನು ತೆಗೆದುಬಿಟ್ಟು ಅದನ್ನು ಮಾಡೋದು, ಅಥವಾ ಸ್ಟೈಲ್ ಸೀಡ್ ಬೆಡ್ ಮೆಥಡ್ ಅಂತ ಹೇಳ್ತೀವಿ. ಅದು ಮಳೆ ಅಂದರೆ ನೀರು ಆಯಿಸ್ಬಿಟ್ಟು ಅದನ್ನ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಆ ಪಾರ್ಥೇನಿಯಂ ಏನು ಹುಟ್ಟುತ್ತೆ ಅದನ್ನೆಲ್ಲ ಕಿತ್ತು ಹಾಕಿ ಮತ್ತೆ ಅವರು ಈರುಳ್ಳಿನ ಬಿತ್ತನೆ ಮಾಡೋದು ಒಳ್ಳೆಯದು.
ಇನ್ನು ಇದರಲ್ಲಿ ಏನಾದರೂ
ಯಾಕಂದ್ರೆ ಈಗ ಗ್ಲೈಫೋಸೈಟ್ನ ಈರುಳ್ಳಿ ಆ ಕಡೆ ಎಲ್ಲ ಹಾಕಬಾರ್ದು, ಬೆಳೆಯಲ್ಲಿ ಸಾಧ್ಯತೆ.
ಅದು ಬೆಳೆನೂ ಕೂಡ ಸಾಧ್ಯತೆ ಇನ್ನು ಅದರಲ್ಲಿ ಏನಾದರೂ ಇನ್ನು ಬಿತ್ತನೆಗೂ ಮುಂಚೆ ಅಥವಾ ಬಿತ್ತನೆಯ ನಂತರ ಕಳೆನಾಶಕಗಳನ್ನು ಬಳಸಲಿಕ್ಕೆ ಏನಾದರೂ ಅವಕಾಶ ಇದೆಯಾ ಅದರಲ್ಲಿ ಈರುಳ್ಳಿಯಲ್ಲಿ?
ಈರುಳ್ಳಿಯಲ್ಲಿ ಹಾರ್ಟಿಕಲ್ಚರಲ್ ಕ್ರಾಪ್ಸ್ ಹೆಡಿಬಲ್ ಇದೆಯಲ್ಲ ಅದು, ಹಂಗಾಗಿ ನಾವು ಅಷ್ಟು ಹರ್ಬಿಸೈಡ್ಸನ್ನು ರೆಕಮೆಂಡ್ ಮಾಡಲ್ಲ.
ಇನ್ನೊಂದು ದೂರವಾಣಿ ಕರೆ ಇದೆ, ವಿನೋದ್ ಕುಮಾರ್ ಅಂತೇಳಿ ಗುಂಡ್ಲುಪೇಟೆಯಿಂದ ಕರೆ ಮಾಡಿದ್ದಾರೆ. ನಂತರದಲ್ಲಿ ನಮ್ಮ ಚರ್ಚೆನ ಮುಂದುವರ್ಸೋಣ. ನಮಸ್ಕಾರ ವಿನೋದ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, ನಮ್ಮದು ಗುಂಡ್ಲುಪೇಟೆ ತಾಲೂಕು.
ಹಾಂ.
ಅಂಗ್ಳ ಅಂತ ಜಮೀನಿದೆ ಸರ್ ನಮ್ಮದು, ಅಂಗ್ಳ ಹೋಬಳಿ.
ತಮ್ಮ ಪ್ರಶ್ನೆ ಇನ್ನೊಮ್ಮೆ ಹೇಳಿ.
ಸರ್, ನಮ್ಮದು ಗುಂಡ್ಲುಪೇಟೆಯಿಂದ ಮಾತಾಡ್ತಾ ಇರೋದು ನಾವು.
ಹಾಂ
ನಮ್ಮ ಜಮೀನಲ್ಲಿ ವಿಪರೀತ ಪಾರ್ಥೇನಿಯಂ ಇದೆ ಸರ್, ಪಾರ್ಥೇನಿಯಂ ಕಳೆ.
ಹಾಂ ಹಾಂ
ಮತ್ತೆ ಅದು ಗರ್ಚೆ ಹುಲ್ಲು ಅಂತ ಬರುತ್ತಲ್ಲ ಅದು, ಇನ್ನೊಂದು ಕುಂಟೆ ಹುಲ್ಲು ಅಂತ ಕರೀತಾರೆ. ಈ ಮೂರು ಕಳೆ ನಿರ್ವಹಣೆ ಆಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ನಾವು ಬೇಸಿಗೆ ಟೈಮಲ್ಲೂ ಮಾಗಿ ಉಳುಮೆ ಎಲ್ಲ ಮಾಡಿದ್ದೀವಿ.
ಸರಿ.
ಯಾವುದೇ ಥರ ಇದು ಮಾಡಿದ್ರು ಅದು ಬಾಳೆ ಒಳಗಡೆ ಕಂಟ್ರೋಲೇ ಬರ್ತಾಯಿಲ್ಲ ಸರ್. ಅದು ಕಳೆ ಔಷಧಿ ಸಿಂಪಡಣೆ ಮಾಡಿಲ್ಲ, ಅದಕ್ಕೆ ಸಿಂಪಡಣೆ ಮಾಡೋದು ಕಳೆ ಔಷಧಿ.
ತಮ್ಮ ಪ್ರಶ್ನೆ ತುಂಬ ಅಸ್ಪಷ್ಟವಾಗಿದೆ. ಆದರೂ ತಾವೇನು ಬೆಳೆ ಬೆಳೀತಾ ಇದ್ದೀರಾ ಈಗ?
ಸರ್, ನಾವು ಬಾಳೆ ಮತ್ತು ಅರಿಶಿನ ಬೆಳೀತಾ ಇದ್ದೀವಿ.
ಬಾಳೆ ಮತ್ತು ಅರಿಶಿಣ,
ಸಪೋಟ ಈ ಥರ ಬೆಳೆ.
ಸಪೋಟ ಈ ಥರ ಬೆಳೆಗಳನ್ನ ಬೆಳೀತಾ ಇದ್ದೀರಿ. ಬಹುಶಃ ತೋಟಗಾರಿಕೆ ಬೆಳೆಗಳು ಏನು ಮಾಡಬಹುದು?
ತೋಟಗಾರಿಕೆ ಬೆಳೆ ಯಾವುದೇ ಬೆಳೆ ಆದ್ರೂ ಇಲ್ಲಿ ಅವರು ಒಂದು ಬೆಳೆ ಪದ್ಧತಿನ ಚೇಂಜ್ ಮಾಡಬೇಕಾಗುತ್ತೆ. ಅಥವಾ ವೇಗವಾಗಿ ಬೆಳೆಯಂಥ ಬೆಳೆಗಳು, ಈಗ ಮೇವಿನ ಜೋಳ ಆಗಿರ್ಬೋದು, ಬರ್ಸಿಮ್ ಆಗಿರ್ಬೋದು, ಮತ್ತು ಹಸಿರೆಲೆ ಗೊಬ್ಬರದ ಗಿಡಗಳು, ಅದನ್ನ ಅವರು ಫಾಸ್ಟಾಗಿ ಬೆಳೆಯೋದನ್ನ ಹಾಕಿ ಫಸ್ಟು ಮುಂಗಾರಿನಲ್ಲಿ ಅದನ್ನು ತೆಗೆಯೋದ್ರಿಂದ ಸಹ ಈ ಒಂದು ಹತೋಟಿಗೆ ತರ್ಬೋದು ಪಾರ್ಥೇನಿಯಂನ.
ಹ್ಞೂ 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 ಬಹುಶಃ ಎಲ್ಲ ಸಮಯದಲ್ಲೂ ಕೂಡ ಕಳೆನಾಶಕಗಳ ಮೇಲೆ ಅವಲಂಬನೆ ಮಾಡೋದಕ್ಕಿಂತಲೂ ಕೂಡ
ಇಲ್ಲ, ಎಲ್ಲ ಅಂದರೆ ಸಮಗ್ರ ಕಳೆನ ನಿರ್ವಹಣೆ ಮಾಡಬೇಕಾಗುತ್ತೆ ಅವರು.
ಅದರ ಭಾಗವಾಗಿ ಹಸಿರೆಲೆ ಗೊಬ್ಬರಗಳನ್ನು ಕೂಡ ಚೆಲ್ಲೋದ್ರಿಂದ ಪಾರ್ಥೇನಿಯಮನ್ನು ನಾವು ನಿಯಂತ್ರಣಕ್ಕೆ ತರುವ.
ಹಾಂ ಹೌದು, ಹಾಂ ನಿಯಂತ್ರಣಕ್ಕೆ ತರ್ಬೋದು.
ಹ್ಞೂ ಹ್ಞೂ
ಪರ್ಯಾಯ ಬೆಳೆಗಳನ್ನು ಬೆಳಿಬೇಕಾಗುತ್ತೆ. ವೇಗವಾಗಿ ಬೆಳೆಯೋದ್ರಿಂದ ಅದು ಪಾರ್ಥೇನಿಯಂ ಜೊತೆ ಪೈಪೋಟಿ ಮಾಡಿ ಅದು ಈಗ ಜೋಳ ಆಗಿರ್ಬೋದು, ಮೇವಿನ ಜೋಳ ಆಗಿರ್ಬೋದು, ಬರ್ಸಿಮ್ ಆಗಿರ್ಬೋದು, ಹಸಿರೆಲೆ ಗೊಬ್ಬರ ಆಗಿರ್ಬೋದು, ಅವನ್ನ ಫಸ್ಟ್ ತಗೊಳ್ಬೋದು.
ಹ್ಞೂ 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 ಮೇವಿನ ಬೆಳೆಗಳನ್ನು ಬಳಸಬಹುದು. ಹ್ಞೂ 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 ಬಹಳ ಪ್ರಮುಖವಾದಂಥ ಮಾಹಿತಿ ಇದೆ.
ಹಾಂ ಹೌದು.
ಎಲ್ಲದಕ್ಕೂ ಕೂಡ ರಾಸಾಯನಿಕಗಳ ಮೇಲೆ ಅವಲಂಬನೆ ಆಗೋದು ಬೇಡ.
ಹ್ಞೂ ಅವಲಂಬನೆ ಆಗಬಾರ್ದು. ಎಸ್ಪೆಷಲಿ ಗ್ಲೈಫೋಸೇಟ್ ಮೇಲೆ ಅವಲಂಬನೆ ಆಗಬಾರ್ದು.
ಹ್ಞೂ ಹ್ಞೂ
ಯಾಕೆಂದರೆ ಈರುಳ್ಳಿ ಅದೆಲ್ಲ ನಾವು ಹಸಿದೇ ಎಡಿಬಲ್, ಅದು ತಿನ್ನೋದ್ರಿಂದ ಅಲ್ಲಿ ರಾಸಾಯನಿಕಗಳ ಬಳಸಬಾರ್ದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹೌದು ಹೌದು. ಹ್ಞೂ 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 ನಂತರದಲ್ಲಿ ನಾವು ಪ್ರಮುಖವಾದ ವಿಷಯಕ್ಕೆ ಇವತ್ತಿನ ಪಾರ್ಥೇನಿಯಂ ಸಮಗ್ರ ಹತೋಟಿಗೆ ಬರೋದಾದರೆ ಯಾವೆಲ್ಲ ಕ್ರಮಗಳನ್ನು ಸಮಗ್ರ ಹತೋಟಿ ಅಂತ ಕರಿತೀರಿ?
ಹ್ಞೂ. ಮೊದಲನೇದಾಗಿ ಕೈಯಿಂದ ಕೀಳೋದು.
ಹ್ಞೂ ಹ್ಞೂ
ಕೈಯಿಂದ ಕೀಳೋದು ಅಂದರೆ ಇತ್ತೀಚಿನ ದಿನಗಳಲ್ಲಿ ಆಳುಗಳ ಕೊರತೆ ಇದೆ. ಅಲ್ಲಿ ಏನಾಗುತ್ತಪ್ಪ ಅಂದರೆ ದುಬಾರಿ ಆಗುತ್ತೆ ಅದು.
ಹ್ಞೂ ಹ್ಞೂ
ಮತ್ತೆ ಅದನ್ನು ಒಂದು ಕೈತೋಟ ಅಥವಾ ಚಿಕ್ಕ ಚಿಕ್ಕ ಜಾಗದಲ್ಲಿ ಅಷ್ಟೇ ಮಾಡ್ಬೋದು. ಈಗ ವೇಕೆಂಟ್ ಲ್ಯಾಂಡು, ಗೋಮಳ ಅಲ್ಲೆಲ್ಲ ಈ ಪಾರ್ಥೇನಿಯಂನ ಕೈಯಿಂದ ಕೀಳಕ್ಕೆ ಬರಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ನಮಗೆ ರಾಸಾಯನಿಕಗಳು ಯೂಸ್ ಮಾಡಿದ್ರೂ ಸಹ ಅಲ್ಲಿ ತುಂಬ ದುಬಾರಿ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಸಸ್ಯ ನಿಯೋಗಿಗಳಂತ ಇದ್ದಾವೆ. ಆ ಸಸ್ಯ ನಿಯೋಗಿಗಳ ಬೀಜಗಳನ್ನ ಇವರು ಬೇಸಿಗೆ ಕಾಲದಲ್ಲಿ ಕಲೆಕ್ಟ್ ಮಾಡಿಕೊಂಡು ಶೇಖರಿಸ್ಕೊಂಡು ಅದು ಆಮೇಲೆ ಬರ್ತೀನಿ ನೆಕ್ಸ್ಟ್, ಅದು ಅದರದ್ದೇ ಪಾರ್ಟ್ ಬಂದಾಗ ಈ ಒಂದು ರೀತಿ ಮಾಡೋದ್ರಿಂದ ಸಹ ಈ ಕೈಕಳೆ ಕೀಳೋದ್ರಿಂದ ಮಾಡ್ಬೋದು.
ಮೇಡಮ್, ಏನದು ಸಸ್ಯ ನಿಯೋಗಿಗಳಂದರೆ ಏನದು? ಹಾಂ ಹಾಂ ಹ್ಞೂ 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 ಹ್ಞೂ
ಅದೆಲ್ಲದರ ಜೊತೆಗೆ ಅದೇ ನಾನು ಆಗಲೇ ಹೇಳ್ದಂಗೆ ಬೇಸಾಯ ಪದ್ಧತಿ, ಅದೇ ವೇಗವಾಗಿ ಬೆಳೆಯುವಂಥ ಬೆಳೆಗಳನ್ನ ಹಾಕೋದು, ಮೇವಿನ ಜೋಳ ಆಗಿರ್ಬೋದು ಅಥವಾ ಬರ್ಸಿಮ್ ಆಗಿರ್ಬೋದು ಅಥವಾ ಹಸಿರೆಲೆ ಗೊಬ್ಬರ ಆಗಿರ್ಬೋದು.
ಹ್ಞೂ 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 ಹ್ಞೂ
ಅದರೆಲ್ಲದರ ಜೊತೆಗೆ ನಮಗೆ ಬೇರೆ ಅಂದರೆ ಈಗ ಸಸ್ಯ ನಿಯೋಗಿಗಳು, ಜೈವಿಕ ನಿಯೋಗಿಗಳು, ಅದಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಅದರಲ್ಲಿ ನೀವು ಸಸ್ಯಗಳಿದ್ದಾವೆ, ಗಂಡು ತವಚೆ ಅಂತ ಹೇಳ್ತೀವಿ, ಅದಕ್ಕೆ ಕಾಡು ಮಲ್ಲಿಗೆ ಇದೆ, ಕಾಡು ತುಳಸಿ ಇದೆ, ಅದೇ ರೀತಿ ಸಂಜೆ ಮಲ್ಲಿಗೆ ಇದೆ, ಬರಲು ಗಿಡ ಅಂತ ಹೇಳ್ತೀವಿ, ತುಂಬ ಗಿಡಗಳು.
ಹ್ಞೂ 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 ಬಹುಶಃ ರೈತರು ಪರದೆ
ಆ ಗಿಡಗಳನ್ನೆಲ್ಲ ಇವು ಏನಂದ್ರೆ ಇವು ಆಕ್ಚುಲಿ ಮುಂಚೆ ಎಲ್ಲ ಇದನ್ನ ಮಳೆ ಬರೋಕ್ಕಿಂತ ಮುಂಚೆ ಹೋಗಿ ಎರಚ್ತಾ ಇದ್ರು. ಇದನ್ನೆಲ್ಲ ಹೆರ್ಚೋದ್ರಿಂದ ಮಳೆ ಬರೋಕ್ಕಿಂತ ಮುಂಚೆ ಈ ಬೀಜಗಳನ್ನ ಸೇಕರಿಸ್ಕೋಬೇಕಾಗುತ್ತೆ. ಎಲ್ಲ ರೋಡ್ ಸೈಡು ಸಿಗುತ್ತೆ ಇದು ಬೀಜಗಳು. ಅದನ್ನ ಸೇಕರಿಸ್ಕೊಂಡು ಮಳೆ ಬರೋಕ್ಕಿಂತ ಮುಂಚೆ ಎಲ್ಲಿ ಪಾರ್ಥೇನಿಯಂ ಇದೆ ಅಲ್ಲಿ ಆ ಸಸ್ಯ ಬೀಜಗಳನ್ನ ಹರಡಬೇಕಾಗುತ್ತೆ. ಅದಲ್ಲದ ಜೊತೆಗೆ ಇನ್ನೊಂದು ಜೈವಿಕ ದುಂಬಿ ಸಹ ಇದೆ.
ಇದರ ಚರ್ಚೆಯನ್ನು ಮುಂದುವರಿಸೋಣ. ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ಚರ್ಚೆಯನ್ನು ಮುಂದುವರಿಸೋಣ. ಮಲ್ಲಿಕಾರ್ಜುನ್ ಅಂತೇಳಿ ನಂಜನಗೂಡಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ.
ನಮಸ್ಕಾರ ಸರ್, ನಾನು ನಂಜನಗೂಡು ತಾಲೂಕು ಹುಲ್ಲಹಳ್ಳಿಯಿಂದ.
ನಮಸ್ಕಾರ ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮ್ಮ ಹೊಲದಲ್ಲಿ ಸಿಕ್ಕಾಪಟ್ಟೆ ಪಾರ್ಥಿನಿಯಂ ಗಿಡ ಸರ್, ಏನ್ ಮಾಡಿದ್ರು ಹೋಗ್ತಾನೆ ಇಲ್ವಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ಮಾಹಿತಿ ಕೇಳೋಣ ಅಂತ.
ಆಯ್ತು ಆಯ್ತು. ಏನು ಬೆಳೆ ಬೆಳೀತಾ ಇದ್ದೀರಾ ಮಲ್ಲಿಕಾರ್ಜುನ್ ಅವರೇ?
ಟೊಮೊಟೊ, ಕಬ್ಬು,
ಹಾಂ
ಮತ್ತೆ ಟೊಮೊಟೊ.
ಆಯ್ತು ಆಯ್ತು.
ಕಬ್ಬು.
ಹಾಂ,
ಇವೆರಡು ಮೇನ್ ಸರ್ ಜಾಸ್ತಿ.
ಹ್ಞೂ ಹ್ಞೂ. ಈಗ ಮಳೆಗಾಲ, ಈಗ ಏನು ಮಾಡಿದ್ದೀರಾ?
ಈಗ ಟೊಮೊಟೊ ಇದೆ.
ಈಗ ಟೊಮೆಟೊ ಇದೆ. ಎಷ್ಟು ಎಕರೆಯಲ್ಲಿ?
ಟೊಮೊಟೊ ಒಂದು, ಕಬ್ಬಿದೆ, ಒಂದು ಎಕರೆ ಕಬ್ಬಿದೆ.
ಹ್ಞೂ ಹ್ಞೂ.
ಈಗ ಒಂದು 10,000 22 ಎಕರೆ ನಾಟಿ ಮಾಡಿದ್ದೀನಿ ಟೊಮೊಟೊ.
ಹ್ಞೂ ಹ್ಞೂ.
ಮಾಡಿ ಒಂದು 5 ದಿನ ಆಗಿದೆ.
ಆಯಿತು ಆಯಿತು. ವಿಪರೀತವಾಗಿ ಪಾರ್ಥೇನಿಯಂ ಕಳೆ ಬಂದಿದೆ.
ಪಾರ್ಥೇನಿಯಂ ಮತ್ತೆ ಪನ್ನಾರ ಹುಲ್ಲು ಸರ್, ಗರಿಕೆ ಹುಲ್ಲು.
ಗರಿಕೆ ಹುಲ್ಲು. ಮೇಡಮ್,
ಅದೇ ನೀವು ಇವಾಗ ಪಾರ್ಥೇನಿಯಂ ನಿಮ್ಮ ಹೊಲದಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರಲ್ಲ, ಈಗ ನೀವು ಏನು ಅದಕ್ಕೆ ನಿರ್ವಹಣೆ ಕ್ರಮ ಮಾಡ್ತಾ ಇದ್ದೀರಾ?
ಅದೇ ಮೇಡಮ್, ಕುಂಟೆ ಹೊಡಿತೀವಿ ಅಷ್ಟೇ. ಕುಂಟೆ ಇಲ್ಲಾಂದ್ರೆ ಟಿಲ್ಲರ್ ಬಿಡ್ತಾ ಇದೆ. ಕಳೆ ಔಷಧಿ ಅಂತೂ ಹೊಡಿತಾ ಇಲ್ಲ ನಾವು.
ಕಳೆ ಔಷಧಿ ಹೊಡಿತಾ ಇಲ್ಲ. ಇದು ನೀವು ಹೂವು ಬಿಡೋವರೆಗೆ ಬಿಡ್ತಾ ಇದ್ದೀರಾ ನಿಮ್ಮ ಹೊಲದಲ್ಲಿ?
ಹೂವು ಬಂದ್ಬಿಡ್ತಾ ಮೇಡಮ್, ಒಂದೊಂದು time last time crop close ಆಗೋ ಟೈಮಲ್ಲಿ ಬಿಟ್ಬಿಡ್ತೀವಲ್ಲ.
ಅದೇ ತಪ್ಪು ಮಾಡ್ತಾ ಇರೋದು ನೀವುಗಳೆಲ್ಲ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ನಾವು ಪ್ರತಿ ಸಲ ನಾವು ಇದ್ರ ಬಗ್ಗೆ ಅರಿವು ಮೂಡಿಸ್ತಾನೆ ಇದ್ದೀವಿ, ಹೂವು ಬಿಡೋದಕ್ಕಿಂತ ಮುಂಚೆ ಕಿತ್ತಾಕ್ಬೇಕು ಅಂತ. ಅದ್ರ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇಲ್ಲ. ಹಂಗಾಗಿ ಇದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದೆ, ಇದು ಒಂದ್ ಗಿಡದಿಂದ 5,000ದಿಂದ 25,000 ಅವ್ರಿಗೆ ಬೀಜ ಬರುತ್ತೆ, ಮತ್ತೆ ಬಹು ವೇಗವಾಗಿ ಗಾಳಿಯಲ್ಲಿ ಪ್ರಸಾರ ಆಗುತ್ತೆ ಅಂತ. ಅದಕ್ಕೆ ನೀವು ಹೂವು ಬಿಡೋದಕ್ಕಿಂತ ಮುಂಚೆ ಕಿತ್ತಾಕೊಂಡು ಬಂದ್ರೆ ನೀವು ಅಟ್ಲೀಸ್ಟ್ ಒಂದು 4-5 ವರ್ಷದಲ್ಲಿ ಇದನ್ನ ನಿಮ್ಮ ನಿಯಂತ್ರಣಕ್ಕೆ ತಗೊಳ್ಬಹುದು ಸರ್.
ಸರಿ ಮೇಡಮ್.
ಬಹುಶಃ ಅವರ ಪ್ರಶ್ನೆ ಇನ್ನೊಂದು ಪ್ರಶ್ನೆ ಇತ್ತು, ಬಹುಶಃ ಅದೇ ಥರದ ಇನ್ನೂ ಕೆಲವು ಪ್ರಶ್ನೆ ಬೇರೆ ರೈತರಿಗಿರ್ಬೋದು. ಇನ್ನೊಂದು ಗರಿಕೆ ಹುಲ್ಲಿನಲ್ಲಿ ಅವರಿಗೆ ಸಾಕಷ್ಟು ಸಮಸ್ಯೆ ಕಳೆ ಬರ್ತಾ ಇದೆ, ಗರಿಕೆ ಹುಲ್ಲು, ಅದರ ನಿಯಂತ್ರಣ ಮಾಡೋದು
ಗರಿಕೆ ಹುಲ್ಲು ಸಹ ಬರ್ತಾ ಇದೆ. ಅದಕ್ಕೆ ನಾವೀಗ ಟರ್ಗಾ ಸೂಪರ್ ಅಂತ ಕ್ವಿಜುಲೋಪಾಪ್ ಇಥೈಲ್ ಅಂತ ಒಂದಿದೆ, ಅದು ಎಲ್ಲ ಬೆಳೆಯಲ್ಲಿ ಬಳಸಕ್ಕಾಗಲ್ಲ. ಈಗ ಸೋಯಾಬೀನ್ ಇದೆ ಅಂದ್ಕೊಳ್ಳಿ, ಅಲ್ಲಿ ಸಹ ಈ ಟರ್ಗಾ ಸೂಪರ್ ಅನ್ನ ಅಂದ್ರೆ ಕ್ವಿಜುಲೋಪಾಪ್ ಇಥೈಲ್ ಅದನ್ನ ಬಳಸ್ಕೊಂಡು ಗರಿಕೆನ ನಿಯಂತ್ರಣಕ್ಕೆ ತರ್ಬೋದು.
ಅಂದರೆ ಏಕದಳ ಧಾನ್ಯಗಳನ್ನು ಹೊರತುಪಡಿಸಿ ಈ ಒಂದು ರಾಸಾಯನಿಕವನ್ನು ಬಳಸಬಹುದು.
ಹಾಂ ಹೌದು, ಬಳಸ್ಬೋದು.
ಬಹಳ ಪ್ರಮುಖವಾದಂಥ ಮಾಹಿತಿ. ತಾವು ಇನ್ನೊಂದು ದುಂಬಿಯ ಬಗ್ಗೆ ಹೇಳ್ತಾ ಇದ್ರಿ, ಈ ಪಾರ್ಥೇನಿಯಂ ಸಮಗ್ರ ಹತೋಟಿ ಕುರಿತಾಗಿ ಮುಂದುವರಿಸಿ ದಯವಿಟ್ಟು.
ಹಾಂ ಹೌದು. ಹಾಂ, ದುಂಬಿ ಆ್ಯಕ್ಚುಲಿ ಈ ದುಂಬಿ ನಮಗೆ ಮೆಕ್ಸಿಕೋದಿಂದ ಬಂದಿದ್ದು, ಮೆಕ್ಸಿಕನ್ ದುಂಬಿ.
ಹಾಂ ಹಾಂ
ಇದನ್ನು ನಾವು ಝೈಗೋಗ್ರಾಮ್ ಬೈಕೊಲೊರೇಟಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಇದು ನಾವು ಅಲ್ಲಿಂದ ಆಮದು ಮಾಡ್ಕೊಂಡಿದ್ದು. ನಮಗೆ ಬೇಸಿಕಲಿ ನಮಗೆ ದುಂಬಿ, ಮೆಕ್ಸಿಕನ್ ದುಂಬಿ.
ಬಹುಶಃ ದುಂಬಿಯನ್ನು ನಮ್ಮ ರೈತರು ಪರದೆ ಮೇಲೆ ವೀಕ್ಷಿಸ್ಬೋದು ಈಗ. ಹ್ಞೂ ಹ್ಞೂ
ನಾವು ಈ ಒಂದು ದುಂಬಿ ಅಲ್ಲಿ ಮೆಕ್ಸಿಕೋದಲ್ಲಿ ಇದಕ್ಕೆ ನೈಸರ್ಗಿಕವಾಗಿ ಎನಿಮಿ ಇತ್ತು ಪಾರ್ಥೇನಿಯಂಗೆ, ಇಲ್ಲಿ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇದು ತುಂಬ ಹರಡ್ತಾ ಇದೆ. ಇದನ್ನು ನಾವು ಅಲ್ಲಿಂದ ನಾವು ಆಮದು ಮಾಡ್ಕೊಂಡ್ವಿ. ಆದರೆ ಬಟ್ ಏನಾಗಿದೆ ಅಂದರೆ ಈ ದುಂಬಿ ಒಂದು ಮಳೆಗಾಲದಲ್ಲಿ ಮಾತ್ರ ಬರುತ್ತೆ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಮಾತ್ರ ಇದು ಕಾರ್ಯಚಟುವಟಿಕೆ ಇರುತ್ತೆ.
ಹ್ಞೂ ಹ್ಞೂ
ಬೇರೆ ಟೈಮಲ್ಲಿ ಇದು ಕೋಶಾವಸ್ಥೆಗೆ ಹೋಗುತ್ತೆ.
ಹ್ಞೂ ಹ್ಞೂ
ಕೋಶಾವಸ್ಥೆಗೆ ಹೋಗೋದ್ರಿಂದ ಏನಾಗುತ್ತೆ, ಇದು ಚಟುವಟಿಕೆ ಮಾಡಲ್ಲ. ಹೀಗಾಗಿ ನಾವು ಮಳೆಗಾಲದಲ್ಲಿ ಮಾತ್ರ ಈ ದುಂಬಿನ ಬಿಡಲಿಕ್ಕಾಗುತ್ತೆ.
ಹ್ಞೂ
ಹಂಗಾಗಿ ನಾವು ಒಂದು ಗಿಡಕ್ಕೆ ಇದನ್ನು 35ರಿಂದ 50 ಗಿಡ ಅಂದರೆ ಬಿಟ್ಟರೆ, ಅಥವಾ ಒಂದು ಎಕರೆಗೆ 500 ದುಂಬಿಗಳನ್ನ ಬಿಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಾವು ಎಲ್ಲಿ ದುಂಬಿಗಳನ್ನ ಬಿಡ್ತೀವಿ ಅಲ್ಲಿ ನೀರಿನ ವ್ಯವಸ್ಥೆ ಸಹ ಮಾಡಬೇಕಾಗುತ್ತೆ. ಇದಕ್ಕೆ ತಂಪಾದ ವಾತಾವರಣ ಬೇಕಾಗುತ್ತೆ.
ಹ್ಞೂ ಹ್ಞೂ ವಾತಾವರಣ ಬೇಕಾಗುತ್ತೆ. ಈಗ
ಮತ್ತು ನಮಗೆ ಬೇಸಿಗೆಗಾಲದಲ್ಲಿ ನಮಗೆ ದುಂಬಿ ಇಲ್ಲ, ಅದರಿಂದ ನಾವು ಅದ್ರ ಬಗ್ಗೆ ಸಂಶೋಧನೆ ಮಾಡಬೇಕಾಗಿದೆ.
ಹ್ಞೂ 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 ಈಗ ನಮಗೆ ಕಡೆ ಪಕ್ಷ ನಮಗೆ ಮಳೆಗಾಲದಲ್ಲಿ ಬರ್ತಕ್ಕಂತಹ ಏನು ಈ ಸಸ್ಯರಾಶಿ, ಏನು ಪಾರ್ಥೇನಿಯಂ ಸಸ್ಯರಾಶಿ ಇದೆ.
ಆ್ಯಕ್ಚುಲಿ ನಾವು ಇದು ಮಳೆಗಾಲದಲ್ಲೇ ಜಾಸ್ತಿ ಬರೋದ್ರಿಂದ ಈ ಒಂದು ಸಪ್ತಾಹವನ್ನು ನಾವು ಆಗಸ್ಟ್ನಲ್ಲಿ ಇಟ್ಕೊಂಡಿರೋದು.
ಹೌದು. ಹ್ಞೂ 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 ಹ್ಞೂ
ಮಳೆಗಾಲದಲ್ಲಿ ಜಾಸ್ತಿ ಮೊಳಕೆ ಹೊಡೆಯುತ್ತೆ. ಅದರಿಂದ ಮಳೆಗಾಲದಲ್ಲಿ ನಾವು ಇಲ್ಲಿ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಲ್ಲಿ ದುಂಬಿಗಳನ್ನು ಬಿಡಲಿಕ್ಕೆ.
ಅಂದರೆ ಇದು ವರ್ಷಕ್ಕೆ ಹಲವಾರು ಬಾರಿ ಬೀಜಗಳನ್ನು.
ಹೌದು, ಬೀಜಗಳನ್ನು ಸೈಕಲ್ ಇದೆ ಇದಕ್ಕೆ.
ಹ್ಞೂ ಹ್ಞೂ
ವರ್ಷದಲ್ಲಿ 3-4 ಸೈಕಲನ್ನು ಕಂಪ್ಲೀಟ್ ಮಾಡುತ್ತೆ ಒಂದು ಈ ಪಾರ್ಥೇನಿಯಂ.
ಹ್ಞೂ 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 ಈಗ ಇನ್ನೊಂದು ಪ್ರಶ್ನೆ ಏನಂತಂದರೆ, ಈ ಮೆಕ್ಸಿಕನ್ ದುಂಬಿಯ ಕುರಿತಾಗಿ ತಾವು ಹೇಳ್ತಾ ಇದ್ದೀರಿ, ಹಲವಾರು ಸಂಶೋಧನೆಗಳು ಕೂಡ ನಾವು ಆಗಾಗ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಮೆಕ್ಸಿಕನ್ ದುಂಬಿಗಳು ಎಲ್ಲಿ ಸಿಕ್ಕುತ್ತೆ?
ಎಲ್ಲಿ ಸಿಕ್ಕುತ್ತೆ ಅಂದರೆ ಈಗಾಗಲೇ ಅದಿದೆ. ಈಗ ನಾವು ಈಗ ಬೇಕಂದರೆ ಕೆರೆ ದಡದಲ್ಲಿ ಹೋದರೆ ಸಿಗುತ್ತೆ. ಆ್ಯಕ್ಚುಲಿ ನಾವು ಅಲ್ಲಿ ನೋಡ್ಕೊಂಡ್ರಲ್ವ, ಹೌದು, ಅದನ್ನು ಇಟ್ಕೊಳ್ಬೋದು ನಾವು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬಯೋಲಾಜಿಕಲ್ ಕಂಟ್ರೋಲ್ ಅಂತ ಹೆಬ್ಬಾಳಲ್ಲಿದೆ, ಅವರಿಗೆ ನಾವು ಮೊದಲೇ ಹೇಳಿದರೆ ಅವರು ಅದನ್ನು ಬ್ರೀಡ್ ಮಾಡಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಇದು ಈಸಿಯಾಗಿ ಸಿಗುತ್ತೆ. ಆ್ಯಕ್ಚುಲಿ ನಾವು ಲಾಸ್ಟ್ ವೀಕ್ ಸಪ್ತಾಹಕ್ಕೆ ಒಂದು ಕೆರೆ ಹತ್ರ ಹೋದ್ವಿ, ಒಂದಷ್ಟು ಸಿಕ್ಕಿದ್ದು ನಮಗೆ. ಅಂದರೆ ನಮಗೆ ಅವ್ರು ಏನಾದರೂ ಅಷ್ಟು ಬೇಕಂದರೆ ನಮಗೆ ಇನ್ನು ಅಡ್ವಾನ್ಸ್ ಹೇಳಿದರೆ ನಾವು ಅದಕ್ಕೆ ಎಲ್ಲ ಅರೇಂಜ್ ಮಾಡಿ ಕೊಡ್ತೀವಿ.
ಅಂದರೆ ಈಗ ಹ್ಞೂ ಹ್ಞೂ ಈಗ ಹ್ಞೂ ಹ್ಞೂ ಈಗ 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 ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಹ್ಞೂ ಹ್ಞೂ
ಸಿದ್ದರಾಜು ಅಂತೇಳಿ ಚಾಮರಾಜನಗರದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ದರಾಜು ಅವರೇ.
ಹಲೋ,
ನಮಸ್ಕಾರ, ತಮ್ಮ ಪ್ರಶ್ನೆ ಕೇಳಿ.
ಇದು ಪಾರ್ಕ್ ಗಿಡ ಕೋಸು ಹಾಕಿದೀನಿ ಮೇಡಮ್ ಸರ್.
ಹೇಳಿ.
ಪಾರ್ಕ್ ಗಿಡ ಕೋಸು ಹಾಕಿದೀನಿ, ಕೋಸ್ಲಿ ಕಂಟ್ರೋಲ್ ಮಾಡೋಕ್ಕಾಯ್ತಿಲ್ಲ ಸರ್.
ಹಾಂ, ಏನು ಬೆಳೆ ಹಾಕಿದ್ದೀರಾ?
ಕೋಸು ಕೋಸು
ಕೋಸು ಹಾಕಿದ್ದೀರಾ.
ಕೋಸು ಕೋಸು ಹ್ಞೂ ಹ್ಞೂ ಹ್ಞೂ
ಕೋಸು ಬೆಳೆಯಲ್ಲಿ ನಿಮಗೆ ಪಾರ್ಥೇನಿಯಂ ಕಂಟ್ರೋಲ್ ಆಗ್ತಾ ಇಲ್ಲ.
ಕಂಟ್ರೋಲ್ ಆಯ್ತಾ ಇಲ್ಲ.
ಹ್ಞೂ
ಹೌದೌದು.
ಆಯಿತು ಮೇಡಮ್. ತರಕಾರಿ ಬೆಳೆ.
ಯಾವುದೇ ತರಕಾರಿ ಬೆಳೆಯಲ್ಲಿ ನಾವು ನಿಮಗೆ ರಾಸಾಯನಿಕಗಳನ್ನು ಬಳಸಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಅದ್ರ ಜೊತೆಗೆ ನೀವು ನಿಮ್ಮ ಪದ್ಧತಿಯಲ್ಲೇ ನಿಮ್ಮ ಪರ್ಯಾಯ ಅಂದರೆ ಬೇರೆ ಬೆಳೆಯನ್ನು ಅಳವಡಿಸ್ಕೊಳ್ಳೋದ್ರಿಂದ ಅದನ್ನು ನೀವು ನಿರ್ವಹಣೆ ಮಾಡ್ಬೋದು. ಆದರೆ ಎಲ್ಲದ ಜೊತೆಗೆ ನೀವು ಈಗ ನಾವೇನು ಹೇಳ್ತಾ ಇದ್ದೀವಿ, ಪ್ರತಿ ಸಲ ಅರಿವು ಮೂಡಿಸ್ತಾ ಇದ್ದೀವಿ, ಹೂವು ಬಿಡೋಕ್ಕಿಂತ ಮುಂಚೆ ಕೀಳಬೇಕು ಅಂತ ಹೇಳ್ತೀವಿ. ಅದನ್ನು ಫಸ್ಟು ಮಾಡಿ ಒಂದು 4-5 ವರ್ಷ, ಆಮೇಲೆ ಅದು ಕಾಲಕ್ರಮೇಣ ಅದೇ ಹೋಗುತ್ತೆ. ಅದೇ 1 year seeding, 7 year weeding ಅನ್ನೋಂಗೆ ಅದು ಏನು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗ್ತಾ ಇಲ್ಲ.
weeding ಅಂತ ಅಂದರೆ ಇನ್ನು ಈ ಸಮಗ್ರ
ಏನು ಮಾಡ್ದೇ ಬಿಟ್ಕೊಂಡು ಬಂದರೆ ಅದು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ.
ನಿಯಂತ್ರಣಕ್ಕೆ ಬರೋದಿಲ್ಲ. ಇನ್ನು ಸಮಗ್ರ ನಿರ್ವಹಣೆಯ ಇನ್ನೊಂದು ಮುಂದುವರೆದ ಭಾಗ ಅಂತ ಹೇಳಿದರೆ ತಾವೇನು ಕ್ರಮಗಳನ್ನು ಹೇಳ್ತೀರಿ?
ಇದರಲ್ಲಿ ಸಮಗ್ರ ನಿರ್ವಹಣೆಯಲ್ಲಿ ರಾಸಾಯನಿಕಗಳನ್ನು ಸಹ ಬಳಸ್ಬೋದು. ನಾನು ಆಗಲೇ ಹೇಳಿದೆ ನಿಮಗೆ, ರಾಸಾಯನಿಕಗಳಂದರೆ ಇದು ಗ್ಲೈಪೋಸೈಟ್ ಆಗಿರ್ಬೋದು. ಗ್ಲೈಪೋಸೈಟ್ ನಾನು ಹೇಳಿದೆ 41 SL ಮತ್ತು 71. ಅದೇ ರೀತಿ ಈಗ ಗ್ರಾಸ್ ಇರೋ ಕಡೆ ಬರುತ್ತೆ ಪಾರ್ಥೇನಿಯಮ್, ಅಲ್ಲಿ ನಾವು ಗ್ಲೈಫೋಸೈಟ್ನ ಯೂಸ್ ಮಾಡೋಕ್ಕಾಗಲ್ಲ. ಗ್ಲೈಫೋಸೈಟ್ ಯೂಸ್ ಮಾಡಿದರೆ ಎಲ್ಲ ಹೋಗುತ್ತೆ, ಅದು ನಾನ್ ಸಿಸ್ಟಮ್ ಇದಾಗಿರೋದ್ರಿಂದ. ನಾವು ಬೇರೆ ಅಂದರೆ 2,4-D ಅಥವಾ ಯೂಸ್ ಮಾಡ್ಬೋದು, ರಾಸಾಯನಿಕಗಳು ಬಳಸ್ಬೋದು.
ರಾಸಾಯನಿಕಗಳನ್ನು ಕೂಡ ಬಳಸಲಿಕ್ಕೆ
ಅಲ್ಲಿ ಬೇರೆ ರಾಸಾಯನಿಕಗಳನ್ನ ಬಳಸಬೇಕಾಗತ್ತೆ. ಮೆಟ್ರಿಬ್ಯೂಸಿನ್ ಇರ್ಬೋದು 0.3 to 0.5% ಅಥವಾ 2,4-D 1 to 1.5% 2,4-Dನ ಬಳಸಬೇಕಾಗುತ್ತೆ.
ಬಳಸಬೇಕಾಗುತ್ತೆ. ಈಗ ಇನ್ನೊಂದು ದೂರವಾಣಿ ಕರೆ ಇದೆ. ರಾಣೆಬೆನ್ನೂರಿನಿಂದ ರುದ್ರಪ್ಪ ಅನ್ನೋರು ಕರೆ ಮಾಡಿದ್ದಾರೆ. ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ನಮಸ್ಕಾರ ರುದ್ರಪ್ಪನವರೇ.
ಹಲೋ.
ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ, ನಮಸ್ಕಾರ ಸರ್.
ತಮ್ಮ
ನಮಸ್ಕಾರ ಸರ್, ನಾವು ರಾಣಿಬೆನ್ನೂರಿಂದ ರುದ್ರಪ್ಪ ಅಂತೇಳಿ.
ಪ್ರಶ್ನೆ
ಅದು ಪಾರ್ಥೇನಿಯಂ ಹೇಳಕತ್ತೀರಲ್ಲ, ಅದಕ್ಕೇನು ಮೆಡಿಸಿನ್ ಇದ್ರೆ ಹೇಳ್ರಿ ಏನಾದರೂ.
ಯಾವ್ದು ಹೇಳಿ?
ಅದೇ ಪಾರ್ಥೇನಿಯಂ ಕಳೆ ನಿರ್ವಹಣೆಗೆ ಅದಕ್ಕೇನಾದರೂ ಮೆಡಿಸಿನ್ ಇದ್ರೆ ಹೇಳಿ ಹೊಡ್ಯಾಕೆ.
ಹಾಂ ಹಾಂ, ಅಂದರೆ ತಮಗೆ ಕಳೆನಾಶಕಗಳು ಬೇಕು ಅವರಿಗೆ.
ಹಾಂ ಹಾಂ ಅದೇ ಕಳೆನಾಶಕಗಳ ನೀವು ಬಂಜರು ಭೂಮಿ ಆಗಿರ್ಬೋದು, ಗೋಮಾಳ ಆಗಿರ್ಬೋದು, ವೇಕೆಂಟ್ ಲ್ಯಾಂಡಲ್ಲಿ ಅಲ್ಲಿ ಅಷ್ಟೇ ಬಳಸ್ಬೋದಾಗುತ್ತೆ.
ಹಾಂ ಹಾಂ ಹಾಂ.
ನಾವೇನು ಈ ಗ್ಲೈಫೋಸೈಟ್ ಹೇಳ್ತಾ ಇದ್ದೀವಿ, ನೀವು ಬೆಳೆಗಳಲ್ಲಿ ಬಂತು ಅಂದರೆ ನಾವು ಆಗಲೇ ಕೃಷಿ ಸುಧಾರಿತ ನಮ್ಮಲ್ಲಿ ಕೃಷಿ ಕೈಪಿಡಿ ಇದೆ, ಅದರಲ್ಲಿ ಆ ಬೆಳೆಗಳಿಗೆ ಏನು ಶಿಫಾರಸ್ ಮಾಡಿದ್ದೀವಿ ರಾಸಾಯನಿಕಗಳನ್ನು ಅದನ್ನೇ ಬಳಸಿದ್ರೆ ಈ ಪಾರ್ಥೇನಿಯಮ್ ಕಂಟ್ರೋಲಿಗೆ ಬರುತ್ತೆ ಬೆಳೆಗಳಲ್ಲಿ.
ಅದು ಎಲ್ಲಿ ಸಿಗ್ತದೆ ನಮಗೆ?
ಯಾವುದು?
ಅದೇ ಕೈಪಿಡಿ ಎಲ್ಲಿ ಸಿಗುತ್ತೆ?
GKVKಯಲ್ಲಿ ಸಿಗುತ್ತೆ. ನಮ್ಮ GKVKಯಲ್ಲಿ university of agriculture science
ಎಲ್ಲಿ?
ಬಹುಶಃ
GKVK ಕೃಷಿ ಮೇಳ ಬರ್ತೀರಾ ನೀವು?
ಇವರು ಹನುಮನಮಟ್ಟಿಯಲ್ಲಿ ಸಿಗುತ್ತೆ.
ಹನುಮನಮಟ್ಟಿ ಒಳಗೆ ಸಿಗುತ್ತಾ?
ತಾವು ರಾಣೆಬೆನ್ನೂರಿನಲ್ಲಿ ಏನು ಇರೋದ್ರಿಂದ ಅಲ್ಲಿಂದ ಕರೆ ಮಾಡಿದ್ದೀರಲ್ವಾ,
ಹಾಂ, ಸಿಗುತ್ತೆ.
ಹೌದು ಹೌದು
ಅಲ್ಲಿ ಹನುಮನಮಟ್ಟಿ ಅಂತೇಳಿ ಒಂದು ಕೃಷಿ ವಿಶ್ವವಿದ್ಯಾಲಯ, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಒಂದು ಕಾಲೇಜಿದೆ,
ಹೌದು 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 ಸರ್, ಹೌದು
ಅಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ.
ಹೌದು ಸರ್.
ನೀವು ಅದು ನಿಮಗೆ ತುಂಬ ಸಮೀಪ ಆಗುತ್ತೆ. ಅಲ್ಲಿಗೆ ಹೋದರೆ ನಿಮಗೆ ಏನು ನೀವು ಕಳೆನಾಶಕಗಳ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದೀರಿ, ಅದರ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೂಡ ನಿಮಗೆ ಅಲ್ಲಿ ಸಿಕ್ಕುತ್ತೆ.
ಹ್ಞೂ,
ಮತ್ತು ಅದ್ರ ಜೊತೆಗೆ ನೀವೇನು ಮಾಡಬೇಕಂದ್ರೆ, ಯಾರು ಅಂದರೆ ಈ ಥರ ನಮ್ಮ ಕಳೆ ತಜ್ಞರ ಹತ್ರ ನೀವು ಮೊದಲು ಯಾವುದು ಕಳೆ ನಾಶಕ ನೀವು ಬಳಸಬೇಕು ಅಂತ ಚರ್ಚೆ ಮಾಡಿ ಬಳಸೋದು ಸೂಕ್ತ.
Okay madam, okay
ಭಾಳ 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 ಸಂತೋಷ. ಅವರ ಪ್ರಶ್ನೆಗೆ ನಾವು ಕಳೆನಾಶಕಗಳು ಎಲ್ಲವನ್ನೂ ಕೊಟ್ಟಿದ್ದೀವಿ.
okay.
ಆದರೆ ಈ ತರಕಾರಿ ಬೆಳೆಗಳಲ್ಲಿ ಕಳೆನಾಶಕ ಬಳಸುವಾಗ ಒಂದೇ ಎಚ್ಚರಿಕೆ ವಹಿಸಬೇಕು, ಗ್ಲೈಫೋಸೈಟ್ ಬಳಸಬಾರದು.
ಹಾಂ
ಆ ಒಂದು ಎಚ್ಚರಿಕೆ ಹೊರತಾಗಿ ನಾವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಹಾಂ, ಹೌದು ಹೌದು ಹೌದು.
ಕೊನೆಯದಾಗಿ ಒಂದು ವಾಕ್ಯದಲ್ಲಿ ಹೇಳೋದಾದರೆ ತಾವು ಈ ಪಾರ್ಥೇನಿಯಂ ಏನು ಜಾಗೃತಿ ಸಪ್ತಾಹದ ಕುರಿತಾಗಿ ಒಂದು ವಾಕ್ಯದಲ್ಲಿ ಏನು ಹೇಳ್ತೀರಿ?
ಅದರೆಲ್ಲದರ ಜೊತೆಗೆ ಇದು ಅಂದರೆ ಸಾಮೂಹಿಕವಾಗಿ ಮಾಡಬೇಕಾಗುತ್ತೆ. ಎಲ್ಲರೂ ಸಂಘ ಸಂಸ್ಥೆಗಳಿರ್ಬೋದು, ಸರ್ಕಾರ ಈ ಥರ ಒಬ್ಬೊಬ್ಬರು ಮಾಡೋಕ್ಕಾಗಲ್ಲ, ಯಾವುದೇ ಒಂದು ಸಂಸ್ಥೆ ಮಾಡೋಕ್ಕಾಗಲ್ಲ, ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ.
ಹ್ಞೂ ಹ್ಞೂ ಒಬ್ಬೊಬ್ಬರು ರೈತರು ಮಾಡುವಂಥದ್ದಲ್ಲ. ಹ್ಞೂ ಹ್ಞೂ
ಬಟ್ ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಒಂದು Karnataka agriculture pest and disease act ಅಂತ 1968 ತಂತು.
ಹ್ಞೂ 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 ಹ್ಞೂ
ಅದ್ರ ಪ್ರಕಾರ ಇದನ್ನು ಕಳೆ ವಿನಾಶಕಾರಿ ಕಳೆ ಅಂತ ಘೋಷಿಸಿ ಸಾರ್ವಜನಿಕರು ಅವರವರ ಜಮೀನಲ್ಲಿ ಎಲ್ಲೇ ಕಂಡ್ರು ಅದನ್ನು ತೆಗೆದಾಕ್ಬೇಕಂತ ಸಹ ಹೇಳಿದ್ರು.
ಅವರವರ ಜವಾಬ್ದಾರಿ. ಹ್ಞೂ ಹ್ಞೂ
ಜವಾಬ್ದಾರಿ, ಇಲ್ಲಾಂದರೆ ದಂಡ ಸಹ ವಿಧಿಸಲಾಗುತ್ತೆ ಅಂತ ಇದೆ. ಅದರ ಅರಿವು ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ.
ಹಾಗಾಗಿ ಇದು
ತಾವು ಈಗೇನು ತಾವು ಪಾರ್ಥೇನಿಯಂ ಜಾಗೃತಿ ಸಪ್ತಾಹ ಮಾಡ್ತಿದ್ದೀರಿ,
ಅದು ಪ್ರಸಾರ ಆಗ್ತಾನೆ ಇದೆ, ಸಪ್ತಾಹ ಮಾಡ್ತಾನೆ ಇದೀವಿ ನಾವು, ಮಾಡ್ತಾನೆ ಬಂದಿದ್ದೀವಿ. ಎಲ್ಲರಿಗೂ ಇದ್ರ ಬಗ್ಗೆ ಅರಿವಿದೆ, ಅದ್ರ ಬಗ್ಗೆ ಆಂದೋಲನ ಆಗ್ತಾ ಇಲ್ಲ, ಆಂದೋಲನ ಮಾಡಬೇಕಾಗಿದೆ.
ಮಾಡಬೇಕಾಗಿದೆ ಇನ್ನು ಹೆಚ್ಚು ಹೆಚ್ಚು.
ನಾವು ಅದೇ ಒಂದು 16th ನಾವು ಒಂದು ಇನಾಗ್ರಲ್ ಫಂಕ್ಷನ್ ಅಂತ ಮಾಡಿದ್ವಿ. ನಮ್ಮ vice chancellor, honourable vice chancellor sir ಅವ್ರು ಸಹ ಮಾತಾಡಿ ಹೇಳಿದರು, ಇದನ್ನು ಆದಷ್ಟು ಅದು ನಮ್ಮ GKVKನ ಮುಕ್ತ ಮಾಡಬೇಕು ಈ ಪಾರ್ಥೇನಿಯಂ ಅಂತ ಹೇಳಿದರು.
ಹ್ಞೂ ಹ್ಞೂ
ಅದೇ ರೀತಿ ಸಂಶೋಧನಾ ನಿರ್ದೇಶಕರು ಸಹ ಹೇಳಿದರು. ಅವರು ಸಹ ಒಂದು ಇತ್ತೀಚಿನ ದಿನಗಳಲ್ಲಿ ಜೈಪುರಲ್ಲಿ ಒಂದು ಸಸ್ಯ ನಿಯೋಗ ಇದೆ, ಅದನ್ನು ಸಹ ತಂದು ಇಲ್ಲಿ ಅಳವಡಿಸ್ಕೊಳ್ಳಿ ಅಂತ ಸಹ ಹೇಳಿದ್ದಾರೆ.
ಹ್ಞೂ ಹ್ಞೂ ಬಹಳ ಸಂತೋಷ. ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸುವ ಕಾರ್ಯಗಳು ಆಗಬೇಕಾಗಿದೆ.
ಜಾಗೃತಿ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಈ ಸಲ ಏನು ಮಾಡಿದ್ವಿ ಅಂದರೆ, ನಮ್ಮಲ್ಲಿ ಭಾನುವಾರ ಬಂತು ಅಂದರೆ ತುಂಬ GKVK full walkers ಇರ್ತಾರೆ. 7 ಗಂಟೆಗೆ ನಾವು ಸಾರ್ವಜನಿಕರಿಗೆ ಅಂತ ನಾವು ಒಂದು ಈ ಅರಿವು ಸಪ್ತಾಹ, ಜಾಗೃತಿ ಸಪ್ತಾಹವನ್ನು ಹಮ್ಮಿಕೊಂಡಿದ್ವಿ.
ಹ್ಞೂ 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 ಭಾಗವಹಿಸ್ತಾ ಇದ್ದಾರೆ.
ಅದರಲ್ಲಿ ತುಂಬ ಜನ ಬಂದು ಅದ್ರ ಬಗ್ಗೆ ಭಾಗವಹಿಸಿದ್ರು.
ಆ ಮೂಲಕ ಕೂಡ ನಾವು ಜಾಗೃತಿ ಕಾರ್ಯಕ್ರಮ
ಅದರಲ್ಲಿ ನಮ್ಮ ಬೋರ್ಡ್ ಮೆಂಬರ್ಸ್ ಇರ್ಬೋದು, ಫಾರ್ಮರ್ ADRಗಳಿರ್ಬೋದು, ಅದು DSW ಎಲ್ಲರೂ ಬಂದು ಆ್ಯಕ್ಚುಲಿ ಅದರಲ್ಲಿ ಪಾಲ್ಗೊಂಡ್ರು.
ಎಲ್ಲರನ್ನೂ ಒಳಗೊಂಡು ಮಾಡಬೇಕಾಗತ್ತೆ. ಭಾಳ ಹ್ಞೂ ಹ್ಞೂ ಭಾಳ ಸಂತೋಷ, ಭಾಳ ಸಂತೋಷ.
ನಮಗೆ ತುಂಬ ಖುಷಿ ಕೊಟ್ಟದ್ದು.
ಆತ್ಮೀಯ ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ಎಲ್ಲ ವೀಕ್ಷಕರೇ, ಇದರಿಗೂ ಕೂಡ ಈ ಪಾರ್ಥೇನಿಯಂ ಕುರಿತಾಗಿ ಸಮಗ್ರವಾದಂತಹ ಹತೋಟಿ ಕ್ರಮಗಳನ್ನು ತಿಳಿಸಿಕೊಟ್ಟಂತಹ ಡಾಕ್ಟರ್ KN ಗೀತಾರವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ ಮೇಡಮ್. ನಮಸ್ಕಾರ.
ನಮಸ್ಕಾರ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.